ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಕುರಿತಾಗಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳು. ನಾವು ಸುಮಾರು 4ರಿಂದ 5 ತರಗತಿ, ಹಿಂದಿನ ಒಂದು 4ರಿಂದ 5 ತರಗತಿಗಳಲ್ಲಿ ಕನ್ನಡ ಬೋಧನಾ ಶಾಸ್ತ್ರದ ಮೇಲೆ ವಿವಿಧ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡ್ತಿದ್ವಿ. ಇವತ್ತೇನು ಮಾಡೋಣ, 2021 TET paper 1ನಲ್ಲಿ ಕೇಳಿರ್ತಕ್ಕಂತಹ ಕನ್ನಡ ಬೋಧನಾ ಶಾಸ್ತ್ರದ ಮೇಲೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳು ನೋಡ್ತಾ ಹೋಗೋಣ. ನೋಡ್ರಿ, ಈಗಾಗಲೇ ನಾವು ಸುಮಾರು 100ಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ಬಿಡಿಸ್ಕೋತ ಬಂದಿವಿ. ಆ ಪ್ರಶ್ನೆಗಳನ್ನ ಬಿಡಿಸ್ಕೋತ ಬರೋ ಮುಂದೆ ಪ್ರಶ್ನೆಗಳಿಗೆ ಹೆಂಗೆ ನಾವು ಉತ್ತರವನ್ನು ಕಂಡ್ಕೋಬೇಕು, ಎಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ಯಾವ, ಯಾವ್ಯಾವ ಟಾಪಿಕ್ ಮೇಲೆ ಹೆಚ್ಚು ಒತ್ತನ್ನು ಕೊಟ್ಟಾನ, ಅದೇ ಪ್ರಶ್ನೆಯನ್ನು ಮತ್ತೆ ಟ್ವಿಸ್ಟ್ ಮಾಡಿ ಹೆಂಗೆ ಕೇಳ್ತಾನೆ ಅಂತಕ್ಕಂಥ ನಾಲೆಜ್ ನಮಗೆ ಬರ್ತಾ ಹೋಗೈತಿ. ಆ ವಿವರಣೆ ನಿಮಗೆ ನಾನು ಕೊಡ್ತಾ ಹೋಗಿನಿ. ಇದೇ ನಮಗೆ ಕ್ವಶನ್ ಪೇಪರ್ ಬಿಡಿಸೋದ್ರಿಂದ ಸಿಗ್ತಕ್ಕಂಥ ಒಂದು ಬಹುದೊಡ್ಡ ಲಾಭ ಅಂಥೇಳಿ ನಾವು ಹೇಳ್ಬೋದು. ಇವತ್ತೇನು ಮಾಡೋಣ, 2021ರ TET paper 1 ನೋಡೋಮು, ನಂತರ ನಾಳೆಗೆ TET paper 2ನಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನ ನೋಡ್ತಾ ಹೋಗೋಣ. ಓಕೆ, ಫಸ್ಟ್ ಕ್ವಶನ್ ನೋಡ್ರಿ ಎಷ್ಟು ಚಂದ ಐತಿ. ಏನು ಕೇಳೋಣ ಫಸ್ಟ್ ಕ್ವಶನ್ ಅಂತಂದ್ರೆ, ಮಕ್ಕಳ ಮಾತು ಕಲಿಕೆಗೆ ಅವರ ಸಾಮಾಜಿಕ ಅಂತಕ್ರಿಯೆಗಳು ಹಾಗೂ ಅನುಭವಗಳು ಅತ್ಯಂತ ಸಮೃದ್ಧವಾಗಿರ್ತಕ್ಕಂಥ ಸಂಪನ್ಮೂಲಗಳು. ಅಂದ್ರೆ ಒಂದು ಮಗು ಮಾತನ್ನ ಕಲಿಯಾಕತೈತಿ ಅಂತಂದ್ರೆ ಅದಕ್ಕೆ ಏನು ಸಹಾಯಕಾರಿ ಆಗ್ತಾವ? ಸಾಮಾಜಿಕ ಅಂತಕ್ರಿಯೆಗಳು ಮತ್ತು ಅಲ್ಲಿರ್ತಕ್ಕಂತಹ ಅನುಭವಗಳೇ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸಂಪನ್ಮೂಲಗಳಾಗ್ತಾವ ಅಂಥೇಳಿ ವೈಗೋಟ್ಸ್ಕಿರವರು ಹೇಳ್ಯಾರ ಇದನ್ನ. ನೋಡ್ರಿ, ವೈಗೋಟ್ಸ್ಕಿ ಒಬ್ಬ ಶಾಸ್ತ್ರಜ್ಞನ, ಭಾಷಾಶಾಸ್ತ್ರಜ್ಞನೂ ಹೌದು, ಮನೋವಿಜ್ಞಾನಿನೂ ಹೌದು. ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಆಲಿಸುವಿಕೆ ಮೇಲೆ, ಉಗ್ಗುವಿಕೆ ಮೇಲೆ, ತೊದಲುವಿಕೆ ಮೇಲೆ, ಬರವಣಿಗೆ ಕೌಶಲ್ಯ, ಪದ್ಯ ಬೋಧನೆ, ಗದ್ಯ ಬೋಧನೆ, ಇವಕರ ಮೇಲೆ ಫಿಕ್ಸ್ ಒಂದು ಕ್ವಶನನ್ನು ಇಟ್ಟೇ ಇಡ್ತಾನ. ನೆನಪಿನಲ್ಲಿಡ್ರಿ, ಬಹಳ ಪ್ರಮುಖವಾಗಿರ್ತಕ್ಕಂಥ ಟಾಪಿಕ್ಸ್ ಇವೆಲ್ಲ. ಉತ್ತಮ ಆಲಿಸುವಿಕೆಯು ಕಣ್ಣಿನಿಂದಲೂ ಆಗುತ್ತದೆ ಎಂಬ ಮಾತಿನ ಹಿನ್ನೆಲೆ. ಏನು ಕ್ಯಾನ್ ಕ್ವಶನಲ್ಲಿ ಉತ್ತಮ ಆಲಿಸುವಿಕೆ ಬರೀ ಕಿವಿಯಿಂದನೂ ಅಲ್ಲ, ಕಣ್ಣಿನಿಂದಲೂ ಆಗುತ್ತದೆ ಅಂತಕ್ಕಂಥದ್ದಕ್ಕೆ ಯಾವ ಸೆಂಟೆನ್ಸ್ ಅತಿ ಸೂಕ್ತವಾಗಿತ್ತು ಅಂತಕ್ಕಂಥ ಪ್ರಶ್ನೆಯಲ್ಲಿ ಕೇಳೋಣ. ನೋಡ್ರಿ, ಫಸ್ಟ್ ಆಪ್ಷನ್ ನೋಡ್ರಿ, ಕಣ್ಣು ಮುಚ್ಚಿ ಕುಳಿತು ಸಾವಧಾನದಿಂದ ಕೇಳುವುದು, ಕಿವಿಯಿಂದ ಆಲಿಸುತ್ತಾ ಹೇಳುವವರ ಆಂಗಿಕ ಭಾವನೆಗಳನ್ನು ನೋಡುತ್ತಾ ಆಲಿಸುವುದು, ಕಣ್ಣು ಮುಚ್ಚಿ ಆಲಿಸುತ್ತಾ ವಿಷಯ ವಿಮರ್ಶೆ ಮಾಡುವುದು, ಕಣ್ಣು ಮುಚ್ಚಿ ಆಲಿಸುತ್ತಾ ಹೇಳುವವರು ಮಾಡುವ ತಪ್ಪುಗಳನ್ನು ಗುರುತಿಸುವುದು. ನೋಡ್ರಿ, ಒಂದನೇದ್ದು, ಮೂರನೇದ್ದು, ನಾಲ್ಕನೇದ್ದು ನೆಗೆಟಿವ್ ಸೆಂಟೆನ್ಸ, ಅದು ಅಷ್ಟು ಅರ್ಥಗರ್ಭಿತವಾಗಿಲ್ಲ. ಬಟ್ ಈಗ ನಾನು ಯಾವುದೇ ಒಂದು ಆಲಿಸುವಿಕೆಯನ್ನು ಟೀಚರ್ ಹೇಳ್ತಕ್ಕಂಥ ಪಾಠವನ್ನು ಕೇಳಾಕತ್ತೀನಿ ಅಂತಂದ್ರೆ ಕಿವಿಯಿಂದ ಆಲಿಸ್ತೀನಿ, ಮತ್ತು ಆ ಶಿಕ್ಷಕ ಹೇಳ್ತಕ್ಕಂಥ ಭಾವನೆ, ಅವನ ಆಂಗಿಕ ಭಾವನೆಗಳನ್ನು, ಆಂಗಿಕ ಭಾವಗಳನ್ನು ನಾನೇನು ಮಾಡ್ತೀನಿ, ನನ್ನ ಕಣ್ಣುಗಳ ಮೂಲಕ ನೋಡ್ತಾ ಹೋಗ್ತೀನಿ. ನೋಡ್ರಿ, ಕೆಲವೊಂದು ಶ್ರೇಷ್ಠ ಭಾಷಣಕಾರರು ಸ್ಟೇಜ್ ಮ್ಯಾಗ ಭಾಷಣ ಮಾಡೋ ಮುಂದೆ ತಮ್ಮ ಕೈಗಳನ್ನು, ಕಣ್ಣುಗಳನ್ನು, ಸಂಕೇತಗಳನ್ನು ಎಷ್ಟು ಚೆನ್ನಾಗಿ ಬಳಸ್ತಾರಲ್ಲ, ಅದರಿಂದ ಏನಾಗ್ತೈತಿ, ಉತ್ತಮ ಆಲಿಸುವಿಕೆ ಏನಾಗ್ತೈತಿ, ಕಿವಿಯಿಂದ ಆಲಿಸುತ್ತಾ ಹೇಳುವವರ ಆಂಗಿಕ ಭಾವನೆಗಳನ್ನು ನೋಡುತ್ತಾ ಆಲಿಸುವುದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ ಆಪ್ಷನ್ ಸಂಖ್ಯೆ 2. ಎಷ್ಟು ಚಂದ ಐತಿ ನೋಡ್ರಿ ಕನ್ನಡ ಬೋಧನಾ ಶಾಸ್ತ್ರ. ಎಸ್. ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಭಾಷೆಯ ಸೃಷ್ಟಿ ಮತ್ತು ಮೌಖಿಕ ಸಾಮರ್ಥ್ಯ ಬೆಳೆಸುವ ಒಂದು ಕ್ರಮ. ನೋಡ್ರಿ, ಯಾವ ಮಕ್ಕಳಿಗೆ ಕೇಳೋಣವ? ಪ್ರಾಥಮಿಕ ಮಕ್ಕಳಿಗೆ ಕೇಳೋಣ. ನೋಡ್ರಿ, ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಭಾಷೆಯ ಸೃಷ್ಟಿ ಮತ್ತು ಮೌಖಿಕ ಸಾಮರ್ಥ್ಯವನ್ನು ಬೆಳೆಸುವ ಒಂದು ಕ್ರಮ. ಫಸ್ಟ್ ಆಪ್ಷನ್ ನೋಡ್ರಿ, ವಾಕ್ಯ ವೃಂದವನ್ನ ಕಂಠಪಾಠ ಮಾಡಿ ಒಪ್ಪಿಸುವ ಚಟುವಟಿಕೆ. ಕಂಠಪಾಠ ಮಾಡುವುದು ಎಲ್ಲರ ಕಂಡು ಬಂತಂದ್ರೆ ಮ್ಯಾಕ್ಸಿಮಮ್ ಅದು ನೆಗೆಟಿವ್ ಆಗ್ತೈತಿ, ಅದನ್ನು ರಾಂಗ್ ಮಾಡಿಬಿಡ್ಬೇಕು.
ದೂರದರ್ಶನ ವಾರ್ತೆಗಳ ವಾಚನವನ್ನು ವೀಕ್ಷಿಸುವುದು ಅಷ್ಟು ಅವ್ರಿಗೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ವಾಚಿಸ್ತಾರೆ, ಕೇಳ್ತಾರೆ, ಬಟ್ ಅಷ್ಟು ಅದು ಪರಿಣಾಮಕಾರಿ ಆಗೋದಿಲ್ಲ. ಇದನ್ನು ರಾಂಗ್. ಇನ್ನು ಪ್ರಬಂಧವನ್ನು ಬಾಯಿದರಿಯಾಗಿ ಓದಿಸುವುದು ಅಷ್ಟು ಸಮೃದ್ಧವಾಗುವುದಿಲ್ಲ. ಬಟ್ ಚಿತ್ರ ಸರಣಿಯನ್ನು ನೋಡುತ್ತಾ ಕತೆ ಕಟ್ಟತಕ್ಕಂಥ ಚಟುವಟಿಕೆ ನೋಡ್ರಿ, ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ 2022ರಲ್ಲಿ ಅಥವಾ 23ರಲ್ಲಿ ವಿಶೇಷವಾಗಿರ್ತಕ್ಕಂಥ ಚಟುವಟಿಕೆಗಳು ಬಂದಿದ್ದು. ಓದು ಕರ್ನಾಟಕ ಅಂತಕ್ಕಂಥ ಯೋಜನೆ ಆಗಿರ್ಬೋದು. ಅಲ್ಲಿ ಏನು ಮಾಡ್ತಿದ್ರು, ಜಾಸ್ತಿ ಚಿತ್ರಪಟಗಳನ್ನು ಮಕ್ಕಳಿಗೆ ತೋರಿಸಿ ಒಂದು ಕಥೆಯನ್ನು ಅಥವಾ ಏನಾದರೂ ತನಗೆ ಏನು ತೋರಿಸ್ತದಲ್ಲ ಆ ಒಂದು 4 ವಾಕ್ಯಗಳನ್ನು ಕಟ್ಟತಕ್ಕಂಥ ಚಟುವಟಿಕೆಗಳು ಅದ್ರಾಗ ಇದ್ದು, ಹಿಂಗೆ ಮಾಡೋದ್ರಿಂದ ಏನಾಗ್ತೈತಿ, ಮಗು ಪ್ರಾಥಮಿಕ ಶಾಲಾ ಹಂತದಲ್ಲಿ ಭಾಷೆಯ ಸೃಷ್ಟಿ ಮತ್ತು ಮೌಖಿಕ ಸಾಮರ್ಥ್ಯ ಅದರಲ್ಲಿ ಬೆಳವಣಿಗೆ ಆಗ್ತೈತಿ. ನಾವು ಎಷ್ಟು ಇದಕ್ಕೆ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋ ಮುಂದೆ ನಿತ್ಯ ಜೀವನಕ್ಕೆ ನಾವು ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಉತ್ತರಗಳು ಸರಿಯಾಗಿ ಆಗ್ತಾವ. ಭಾಳ ಸರಳ ಇರ್ತಾವೆ ಪ್ರಶ್ನೆಗಳು, ಏನಿರಂಗಿಲ್ಲ ನೋಡ್ರಿ. ಚಿತ್ರ ಸರಣಿಯನ್ನು ಯಾವುದೋ ಒಂದು ಫೋಟೋವನ್ನು ನೋಡಕತ್ತೀನಿ ಅಂತಂದ್ರೆ ಅದಕ್ಕೆ ಕತೆ ಕಟ್ಟತಕ್ಕಂಥ ಸಾಮರ್ಥ್ಯ ನನ್ನಲ್ಲಿ ಬರ್ತಾ ಹೋಗ್ತೈತಿ. ಅಥವಾ ಒಂದು 4 ಸೆಂಟೆನ್ಸ್ಗಳನ್ನ ಇದು ಹಿಂಗ್ಯಾಕೈತಿ ಚಿತ್ರ, ಇದರಿಂದ ಏನು ಉಪಯೋಗ, ಈ ರೀತಿ ವಾಕ್ಯಗಳು ಬರ್ತಾ ಹೋಗ್ತಾವ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಗ್ತೈತಿ, ಆಪ್ಷನ್ ಸಂಖ್ಯೆ 4. ಮುಂದಿನ ಪ್ರಶ್ನೆ, ಇವು ಪ್ರಧಾನವಾಗಿ ಭಾಷೆಯ ಸ್ವೀಕೃತ ಕೌಶಲ್ಯಗಳು ಯಾವುವು ನೋಡ್ರಿ. ಸ್ವೀಕೃತ ನೆನಪಿಟ್ಟುಕೋರಿ, ಸ್ವೀಕರಿಸಾಕತ್ತೀನಿ ಅಂತಂದ್ರೆ ಬಹಳ ಬಹಳ ಸೂಕ್ಷ್ಮ, ಭಾಳ ಸಲ ರಿಪೀಟ್ ಆಗೈತಿ ಕ್ವಶನ್, ಫಿಕ್ಸ್ ಕ್ವಶನ್ ಇದ್ರ ಮ್ಯಾಗ. ಸ್ವೀಕೃತ ಅಂದ್ರೆ ಸ್ವೀಕರಿಸುವುದು. ನಾನು ಕಲಿಕೆಯನ್ನು ಈಗ ನಾನು ಒಬ್ಬ ವಿದ್ಯಾರ್ಥಿ, ಯಾವುದೋ ಒಂದು ಪಾಠವನ್ನು ನಾನು ಕೇಳಾಕತ್ತೀನಿ, ಫ್ರೋತ್ ಆ್ಯಂಡ್ ಬಬಲ್ಸ್ ಅಂತಕ್ಕಂಥ ಇಂಗ್ಲೀಷ್ ಪಾಠವನ್ನು ನಾನು ಕೇಳಾಕತ್ತೀನಿ ಅಂತಂದ್ರೆ, ಟೀಚರ್ ಅದನ್ನು ಹೇಳಾಕತ್ತಾರ ಅಂತಂದ್ರೆ ಫಸ್ಟಿಗೆ ನಾನು ಆಲಿಸ್ತೀನಿ ಮತ್ತು ಮೌನ ವಾಚನವನ್ನು ಮಾಡ್ತೀನಿ. ಇದು LSRW ಸೂತ್ರದಲ್ಲಿ ಇವು ಬರ್ತಾ ಹೋಗ್ತಾವ. ಬಟ್ ನೆನಪಿಟ್ಟುಕೋರಿ, ಸ್ವೀಕೃತ ಸಾಧನಗಳು ಅಂತಂದ್ರೆ ಆಲಿಸುವಿಕೆ ಮತ್ತು ಮೌನ ವಾಚನ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಎಸ್. ಪದ್ಯ ಬೋಧನೆಯನ್ನು ಹೆಚ್ಚು ಆಕರ್ಷಕವಾಗಿ ರೂಪಿಸಲು ಬಳಸಬಹುದಾಗಿರ್ತಕ್ಕಂಥ ಪ್ರಮುಖ ಸಾಧನ. ಎಷ್ಟು ಸಲ ಕ್ವಶನ್ ಆಗಿತ್ತು ನೋಡ್ರಿ ಪದ್ಯ ಬೋಧನೆ ಮೇಲೆ. ರೀಸೆಂಟಾಗಿ 2023ರಾಗನು ಕ್ವಶನ್ ಆಗೈತಿ, paper 1 paper 2ನಾಗನು ಕ್ವಶನ್ ಆಗೈತಿ, 2022 paper 1 ಮತ್ತು paper 2ನಾಗನು ಕ್ವಶನ್ ಆಗೈತಿ, 2021ರಾಗನು ಇದು ಕ್ವಶನ್ ಆಗೈತಿ ನೋಡ್ರಿ. ಪದ್ಯ ಬೋಧನೆಯಲ್ಲಿ ಹೆಚ್ಚು ಆಕರ್ಷಕವಾಗಿ ರೂಪಿಸಲು ಬಳಸಬಹುದಾಗಿರ್ತಕ್ಕಂಥ ಪ್ರಮುಖ ಸಾಧನ ಅಂದ್ರೆ ಕಪ್ಪು ಹೊಲಗೆ ಪದ್ಯ ಬೋಧನೆಗೆ ಅಷ್ಟು ಬೆನಿಫಿಟನ್ನು ಕೊಡಂಗಿಲ್ಲ. ಒಂದು ನೆಗೆಟಿವ್ ರಾಂಗ್ ಹಾಕ್ಬಿಟ್ರೆ ಅದನ್ನು. ಚಿತ್ರಪಟಗಳು ಇದನ್ನು ಅಷ್ಟು ಸಫಿಸಿಯೆಂಟ್ ಸಮಂಜಸ ಅನ್ಸಂಗಿಲ್ಲ. ಇನ್ನು ಪಠ್ಯಪುಸ್ತಕಗಳನ್ನು ಇರ್ತೈತಿ, ಬಟ್ ಇದಕ್ಕಿಂತ ಹೆಚ್ಚು ಅಂತಂದ್ರೆ ಬಹು ಮಾಧ್ಯಮಗಳು, ಮಲ್ಟಿಮೀಡಿಯಾ, ಆಡಿಯೋ ವಿಜುವಲ್ ಅಂತ ಕರಿತೀವಲ್ಲ, ಶ್ರವಣ ಮತ್ತು ದೃಕ್ ಸಾಧನಗಳು. ಏನೋ ಒಂದು ಆ ಹಾಡಿನ ಕುರಿತು ಪದ್ಯದ ಕುರಿತು ನಾನು ಆಡಿಯೋಗಳನ್ನು ಮಕ್ಕಳಿಗೆ ಕೇಳಿಸ್ತಂತೆ ಅಂತಂದ್ರೆ, ಬಹು ಮಾಧ್ಯಮಗಳನ್ನು ಬಳಸಿ ಅಲ್ಲಿ ಬೋಧನೆ ಮಾಡಿದೆ ಅಂತಂದ್ರೆ ಮಕ್ಕಳಿಗೆ ಏನಾಗ್ತೈತಿ, ಅಲ್ಲಿ ಪದ್ಯ ಬೋಧನೆ ಅಂತಕ್ಕಂಥದ್ದು ಹೆಚ್ಚು ಮನದಟ್ಟಾಕೋತಾ ಹೋಗ್ತೈತಿ. ಎಷ್ಟು ಚಂದ ಐತಿ ನೋಡ್ರಿ ಕನ್ನಡ ವ್ಯಾಕರಣ, ಕನ್ನಡ ಬೋಧನಾ ಶಾಸ್ತ್ರ. ಮಾಧ್ಯಮಿಕ ಹಾಗೂ ಸೆಕೆಂಡರಿ ಹಂತದಲ್ಲಿ ವ್ಯಾಕರಣ ಬೋಧಿಸುವ ಉತ್ತಮ ಕ್ರಮ. ಭಾಳ ಸಲ ಕ್ವಶನ್ ಆಗೈತಿ, ಭಾಳ ಸಲ ರಿಪೀಟ್ ಅಂದ್ರೆ ರಿಪೀಟೆಡ್, ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದನ್ನು. ಮಾಧ್ಯಮಿಕ ಹಾಗೂ ಸೆಕೆಂಡರಿ ಹಂತದಲ್ಲಿ ನೋಡ್ರಿ, ಈಗ ವ್ಯಾಕರಣವನ್ನು ಬೋಧನೆ ಮಾಡಾಕತ್ತೀನಿ, ಚಂತನ ಮಕ್ಕಳಿಗೆ ಸಂಧಿಗಳು, ಸಮಾಸಗಳು, ನಾಮಪದಗಳು, ಕ್ರಿಯಾಪದಗಳು ಇವೆಲ್ಲ ಹೇಳ್ಕೋತ ಹೋದ್ನಂದ್ರೆ ಅವು ಪಟಕ್ಕನೆ ಗೊತ್ತಾಗೋದಿಲ್ಲ. ಬಟ್ ನಾನು ಈಗ ಯಾವುದೋ ಒಂದು ಪಾಠವನ್ನು ಮಾಡಕತ್ತೀನಿ ಅಂತ ಅನ್ಕೋರಿ, ಹೌದಾ? ಯಾವುದೋ ಒಂದು ಪಾಠವನ್ನು ಮಾಡಕತ್ತೀನಿ, ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಪ್ಯಾರಾಗ್ರಾಫ್ ಇರ್ತೈತಿ, ಹೌದಾ? ರಮೇಶನು ಊರೂರು ತಿರುಗಿದ, ರಮೇಶನು ಊರೂರು ತಿರುಗಿದ ಅಂತಕ್ಕಂಥದ್ದು ಆ ಪಾಠದಲ್ಲಿ ಒಂದು ಸೆಂಟೆನ್ಸ್ ಬತ್ತಂತಂದ್ರೆ ಊರೂರು ಅಂತಕ್ಕಂಥದ್ದು ಏನಿದು, ಇದು ಹಿಂಗೆ ಯಾಕೆ ನಾವು ಓದ್ತೀವಿ, ಇದು ಯಾವ ಸಂಧಿಗೆ ಉದಾಹರಣೆ? ಈ ರೀತಿ ಪಾಠವನ್ನು ಬೋಧನೆ ಮಾಡ್ಕೋತಾನೆ ನಾನು ವ್ಯಾಕರಣವನ್ನು ಪರಿಚಯ ಮಾಡ್ಕೋತ ಹೋದಂದ್ರೆ ಹೆಚ್ಚು ಮಕ್ಕಳಿಗೆ ಏನಾಗ್ತೈತಿ, ಮನದಟ್ಟಾಗ್ತೈತಿ. ಎಷ್ಟು ಚಂದ ಐತಿ ನೋಡ್ರಿ. ನೀವು ಒಬ್ಬ ಭಾಷಾ ಶಿಕ್ಷಕರಾಗಿ, ಒಬ್ಬ ಕನ್ನಡ ಭಾಷಾ ಶಿಕ್ಷಕರಾಗಿ ಯಾವೆಲ್ಲ ವಿಧಾನಗಳ ಮೂಲಕ ನೀವು ಮಕ್ಕಳಿಗೆ ಕನ್ನಡವನ್ನು ಮನಮುಟ್ಟುವಂತೆ ಹೇಳ್ತಿರಲ್ಲ, ಅದೇ ಬೋಧನಾಶಾಸ್ತ್ರ. ನೀವು ಹಿಂಗೆ ವಿಚಾರ ಮಾಡಿ ಆ ಕ್ವಶನ್ಗೆ ಆನ್ಸರ್ ಹಾಕ್ತಕ್ಕಂಥ ಪ್ರಯತ್ನ ಮಾಡಿರಿ, ನಿಮ್ಮ ಉತ್ತರ ರಾಂಗ್ ಆಗೋಕ್ಕೆ ಚಾನ್ಸನೇ ಇಲ್ಲ. ನೋಡ್ರಿ, ಬೋಧನಾ ಕಲಿಕಾ ಸಂದರ್ಭದಲ್ಲಿ ಕ್ರಿಯಾತ್ಮಕ ಬೋಧನೆ. ನೋಡ್ರಿ, ಬೋಧನೆ ಮಾಡೋ ಮುಂದೆ, ಪಾಠವನ್ನು ಹೇಳೋ ಮುಂದೆ ನಾನು ಆ ಒಂದು ಸಂದರ್ಭದಲ್ಲಿ ಕ್ರಿಯಾತ್ಮಕವಾಗಿ ಅಂದ್ರೆ ಆ ಕಲಿಕೆಯೊಂದಿಗೆ ನಾನೇನು ಮಾಡ್ತೀನಿ, ವ್ಯಾಕರಣವನ್ನು ಸಮ್ಮಿಳಿತಗೊಳಿಸಿ ಬೋಧನೆ ಮಾಡ್ತೀನಿ. ಅಥವಾ ಅದು ಹೆಚ್ಚು ಏನಾಗ್ತೈತಿ, ಮಕ್ಕಳಿಗೆ ಮನಮುಟ್ಟುವಂತೆ ಪರಿಣಾಮಕಾರಿಯಾಗಿ ಪರಿಣಮಿಸ್ತೈತಿ ಅಂತಕ್ಕಂಥದ್ದು. ಎಷ್ಟು ಚಂದ ಐತಿ ನೋಡ್ರಿ ಬೋಧನಾ. ಕನ್ನಡನೇ ಹಾಗೆ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪ್ರತಿ ಮಗುವಿನ ಕಲಿಕಾ ದೋಷಗಳನ್ನು ಚಿಕಿತ್ಸಕ ಕ್ರಮದಿಂದ ಪರಿಹರಿಸಿ ಕಲಿಕೆಯ ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಕ್ರಮ ಅಂದ್ರೆ ನೋಡೋದ ತಕ್ಷಣ ಗೊತ್ತಾಗ್ತೈತಿ ಯಾವ ಮಗು ಕಲಿಕೆಯಲ್ಲಿ ಹಿಂದುಳಿದಾನ, ಅದನ್ನು ನಾವೇನು ಮಾಡ್ತೀವಿ, ಪಾಠವನ್ನು ಹೇಳಿದ ನಂತರ ಯಾವ ಮಗು ಹಿಂದುಳಿದೈತಿ ಅದನ್ನು ತಗೊಂಡು ನಾವೇನು ಮಾಡ್ತೀವಿ, ಪರಿಹಾರ ಬೋಧನೆಯನ್ನು ಮಾಡ್ತೀವಿ. ಭಾಳ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್ ಇದನ್ನು. ಪರಿಹಾರ ಬೋಧನೆ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ ನೋಡ್ರಿ. ಈಗ ಒಬ್ಬ ಮಗು ಹಿಂದುಳಿದಿದ್ದಂತಂದ್ರೆ ಅದಕ್ಕೆ ಯಾವ ಪರೀಕ್ಷೆನ ನಾವು ಇಡ್ತೀವಿ, ನೈದಾನಿಕ ಪರೀಕ್ಷೆಯನ್ನು ಇಟ್ಟು ಪರಿಹಾರ ಬೋಧನೆಗೆ ನಾವು ಮುಂದಾಗ್ತೀವಿ. ನೆನಪಿಟ್ಕೋಬೇಕು, ಒಂದು ನೈದಾನಿಕ ಪರೀಕ್ಷೆಯ ನಂತರ ಪರಿಹಾರ ಬೋಧನೆಗೆ ನಾವು ಏನು ಮಾಡ್ತೀವಿ, ಮಕ್ಕಳನ್ನ ಅಣಿಗೊಳಿಸ್ತಾ ಹೋಗ್ತೀವಿ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದನ್ನು. ಮಗು ಕಲಿಕೆಯ ದೋಷಗಳನ್ನು ಚಿಕಿತ್ಸಕ ಕ್ರಮದಿಂದ, ಚಿಕಿತ್ಸಕ ಕ್ರಮ ಅಂದ್ರೆ ನೈದಾನಿಕ ಪರೀಕ್ಷೆಗಳು ಬಂದು ಇಲ್ಲಿ, ಹೌದಾ? ಚಿಕಿತ್ಸಕ ಕ್ರಮದಿಂದ ಪರಿಹರಿಸಿ ಕಲಿಕೆಯ ಮುಖ್ಯವಾಹಿನಿಗೆ ಅಂದ್ರೆ ಆ ಹಿಂದುಳಿದಿರ್ತಕ್ಕಂಥ ಮಗುವಿಗೆ ಎಲ್ಲರೊಂದಿಗೆ ನಾವು ಮುಂದಕ್ಕೆ ತರಬೇಕಂತಂದ್ರೆ ಯಾವ ಒಂದು ಕಲಿಕಾ ವಿಧಾನವನ್ನು ನಾವು ಬಳಸ್ತೀವಿ ಅಂತಂದ್ರೆ ಪರಿಹಾರ ಬೋಧನೆಯನ್ನು ಬಳಸ್ತೀವಿ. ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ಪರಿಹಾರ ಬೋಧನೆ ಮೇಲೆ ಬಹಳಷ್ಟು ಸಲ ಕ್ವಶನ್ ಆಗೈತಿ, ಮ್ಯಾಕ್ಸಿಮಮ್ ಕ್ವಶನ್ ಆಗೈತಿ, ನೆನ್ಪಿಟ್ಕೋರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 4ನೇ ತರಗತಿಯ 12 ಜನ ವಿದ್ಯಾರ್ಥಿಗಳಿಗೆ ಬಾಯಿದೆರೆ ವಾಚನದಲ್ಲಿ ದೋಷಗಳಿವೆ. ಅಂದ್ರೆ ಈಗ 4ನೇ ತರಗತಿ ಮಕ್ಕಳ ಗುಂಪೈತಿ, ಅಲ್ಲಿ ಆ ಮಕ್ಕಳಿಗೆ ಏನೈತಿ, ಬಾಯಿದೆರೆ, ನೆನಪಿಟ್ಟುಕೋರಿ, ಬಾಯಿದೆರೆ ವಾಚನದಲ್ಲಿ ದೋಷಗಳಿವೆ. ಈ ಸಮಸ್ಯೆಗೆ ಶಿಕ್ಷಕ ತಕ್ಷಣ ಕೈಗೊಳ್ಳಬೇಕಾಗಿರ್ತಕ್ಕಂಥ ಪರಿಹಾರ ಕ್ರಮ ನೋಡೋದನ್ನೇ ಇಲ್ಲಿ ಅವಶ್ಯಕತೆ ಇಲ್ಲ. ಕ್ರಿಯಾ ಸಂಶೋಧನೆ ಇತ್ತು ಅಂದ್ರೆ ಸುಮ್ಮನೆ ಎದ್ದು ಹಾಕಿ ಬರೋದು ಭಾಳ ಚಲೋ. ಯಾಕಂದ್ರೆ ಮ್ಯಾಕ್ಸಿಮಮ್ ಕ್ರಿಯಾ ಸಂಶೋಧನೆ ಅಂತಕ್ಕಂಥದ್ದು ಇಂಥ ಸಂದರ್ಭಕ್ಕೆ ಏನಾಗ್ತೈತಿ, ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಕ್ರಿಯಾ ಸಂಶೋಧನೆ ಮೇಲೆ ಬಂದು ಕುಂತೇ ಬಿಡ್ತಾವೆ. TET ಬಂತಂದ್ರೆ ಕ್ರಿಯಾ ಸಂಶೋಧನೆ, ಮೌಲ್ಯಮಾಪನ, ಕಲಿಕಾ ಮೌಲ್ಯಮಾಪನ, ಬಾಯ್ದೆರೆ ವಾಚನ, ತದನಂತರ ಪದ್ಯ ಬೋಧನೆಗೆ ಸಂಬಂಧಪಟ್ಟಂತೆ, ಗದ್ಯ ಬೋಧನೆಗೆ ಸಂಬಂಧಪಟ್ಟಂತೆ, ಬರವಣಿಗೆ ಮೇಲೆ ಸಂಬಂಧಪಟ್ಟಂತೆ ಇವೆಲ್ಲ ಕ್ವಶನ್ಗಳು ಫಿಕ್ಸ್ ಆಗಿ ಬಂದು ಕುಂತೇ ಬಿಡ್ತಾವೆ. TET ಕರ್ದಾನಂತಂದ್ರೆ ನಾವು ಅಲ್ಲಿರೋರೇ ಅಂತೇಳಿ ಬಂದು ಕೂತು ಆರಾಮಾಗಿ ನಕ್ಕೋತ ಆಡ್ಕೋತ ಕುಂದಿರ್ತಾವೆ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ನೋಡ್ರಿ, ಹೇಳಿನಲ್ಲ ನಾನು, ಲಿಖಿತ ಬಂತಲ್ಲ ಒಂದು ಬರವಣಿಗೆ ಮೇಲೆ ಕೇಳ್ತಾನ, ತದನಂತರ ಮಾತುಗಾರಿಕೆ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ವಿದ್ಯಾರ್ಥಿಗಳ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುವ ಪ್ರಮುಖ ಮಾರ್ಗ ನೋಡ್ರಿ, ಲಿಖಿತವನ್ನು ನಾವು ಯಾವ ರೀತಿ ಮೌಲ್ಯಮಾಪನ ಮಾಡ್ತೀವಿ ನೋಡ್ರಿ. ಲಿಖಿತ ಅಂತ ಏನಂತಂದ್ರೆ ಫಸ್ಟ್ ಆಪ್ಷನ್ನೇ ಮೌಖಿಕ ಐತೆ, ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ. ಮೂರನೇ ಆಪ್ಷನ್ ನೋಡ್ರಿ, ಪ್ರಾಯೋಗಿಕ ಚಟುವಟಿಕೆ, ಅಲ್ಲೇನು ಸಂಬಂಧ ಐತಿ ಪ್ರಾಯೋಗಿಕ ಚಟುವಟಿಕೆ, ಅದಕ್ಕೂ ಉಪಯೋಗ ಇಲ್ಲ ಅದು. ನೆಕ್ಸ್ಟ್ ಬಾಯ್ದೆರೆ ವಾಚನ, ಮೂರೂ ರಾಂಗ್ ಆಗ್ತೈತಿ. ಮೂರು ರಾಂಗ್ ಅದಾವ ಅಂತಂದ್ರೆ ಒಂದು 100% ಕರೆಕ್ಟ್ ಇರ್ತೈತಿ. ಪ್ರಬಂಧ ಮಾದರಿಯ ಪ್ರಶ್ನೆಗಳನ್ನ ನಾವೇನು ಮಾಡ್ತೀವಿ, ಆ ಪ್ರಬಂಧಗಳನ್ನ ಇಟ್ಟು ಮಕ್ಕಳು ಎಲ್ಲಿ ತಪ್ಪ್ಯಾನ, ಎಲ್ಲಿ ಒತ್ತಕ್ಷರಗಳನ್ನ ತಪ್ಪ್ಯಾನ, ಎಲ್ಲಿ ಮೂಲಾಕ್ಷರಗಳನ್ನ ತಪ್ಪ್ಯಾನ ಅಂತಕ್ಕಂಥ ಮೌಲ್ಯಮಾಪನವನ್ನು ಮಾಡ್ಕೋತ ಹೋಗ್ತೀವಿ. ಇದು ಏನಾಗ್ತೈತಿ, ವಿದ್ಯಾರ್ಥಿಗಳಲ್ಲಿ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಮಾರ್ಗವಾಗಿ ಪರಿಣಮಿಸ್ತೈತಿ. ಎಷ್ಟು ಚಂದ ಐತಿ ನೋಡ್ರಿ. ಮಕ್ಕಳ ಜ್ಞಾನೇಂದ್ರಿಯಗಳ ತರಬೇತಿಗೆ ಮಾಂಟಿಸೋರಿಯವರು ಸಲಹೆ ಮಾಡಿರುವ ಸಾಧನಗಳು ಅಂತಂದ್ರೆ ಪ್ರಬೋಧಕ ಉಪಕರಣಗಳು. ನೆನ್ಪಿಟ್ಟುಕೋರಿ, ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದನ್ನು. ಮಕ್ಕಳ ಜ್ಞಾನೇಂದ್ರಿಯ ತರಬೇತಿಗಳು ಅಂದ್ರೆ ಜ್ಞಾನೇಂದ್ರಿಯಗಳ ಮೂಲಕ ಮಕ್ಕಳು ಕಲಿತಾರಲ್ಲ, ಆ ಮಾಂಟೆಸೋರಿ ಅಂತಕ್ಕಂಥವ್ರು ಯಾವ ಸಲಹೆಯನ್ನು ಮಾಡಿರ್ತಕ್ಕಂಥ ಎಂತಹ ಸಾಧನಗಳನ್ನು ಅವರು ಸಲಹೆ ಕೊಟ್ಟಾರ ಅಂತಂದ್ರೆ ಪ್ರಬೋಧಕ ಉಪಕರಣಗಳನ್ನ ಅವರು ಸಲಹೆಯನ್ನು ಕೊಟ್ಟಾರ. ನೆಕ್ಸ್ಟ್ ಕ್ವಶನ್, ಮಕ್ಕಳಲ್ಲಿ ಸ, ಶ, ಷ, ಲ, ಳ ಇಂತಹ ಅಕ್ಷರಗಳ ಉಚ್ಚಾರ ದೋಷ ಪರಿಹರಿಸಲು ಕೈಗೊಳ್ಳಬಹುದಾಗಿರ್ತಕ್ಕಂಥ ಚಟುವಟಿಕೆ ನೋಡ್ರಿ, ಎಷ್ಟು ಚಂದ ಐತಿ. ವಾಕ್ ಶ್ರವಣ ನೋಡ್ರಿ, ಫಸ್ಟ್ ಕ್ವಶನ್ ಫಸ್ಟ್ ಆಪ್ಷನ್ ನೋಡ್ರಿ, ವಾಕ್ ಶ್ರವಣ ವೈದ್ಯರಲ್ಲಿ ಚಿಕಿತ್ಸಕ ಕೊಡುವುದು ಅಲ್ಲ, ಅಷ್ಟು ಸಫಿಷಿಯೆಂಟ್ ಅನ್ಸಂಗಿಲ್ಲ. ದೋಷವುಳ್ಳ ಅಕ್ಷರಗಳ ಸ್ಪಷ್ಟ ಉಚ್ಚಾರಗಳ ಬಗ್ಗೆ ನಾಲಿಗೆ ಸುರುಳಿಯ ಮೂಲಕ ಅಭ್ಯಾಸ ಮಾಡಿಸುವುದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಉಳ್ಕಿದ್ದ ಎರಡು ಆಪ್ಷನ್ಗಳನ್ನ ನೋಡ್ಕೊಂಬಿಡ್ರಿ. ಉಚ್ಚಾರ ದೋಷವಿರುವ ಮಕ್ಕಳು ಹೆಚ್ಚು ಮಾತನಾಡದಂತೆ ಹೇಳುವುದು ರಾಂಗ್, ಇದು ನೆಗೆಟಿವ್ ಆಗ್ತೈತಿ. ಇಂತಹ ಮಕ್ಕಳು ಮಾತನಾಡದೆ ಬರೆದು ತೋರಿಸುವ ಅವಕಾಶ ಕಲ್ಪಿಸುವುದು, ಇದನ್ನು ರಾಂಗ್ ಆಗ್ತೈತಿ. 1 2 3 ನೋಡ್ರಿ, ಮೂರು ಸೆಂಟೆನ್ಸ್ಗಳು ನೆಗೆಟಿವಿಟಿಯನ್ನು ತೋರ್ಸಕತ್ತಾವ. ಒಂದು ಸೆಂಟೆನ್ಸ್ ಮಾತ್ರ ಧನಾತ್ಮಕ, ಆ ಒಂದು ಮಗುವಿನ ಕುರಿತು ಧನಾತ್ಮಕವಾಗಿರ್ತಕ್ಕಂಥ ಭಾವನೆಯನ್ನು ಅಭಿವ್ಯಕ್ತಿಗೊಳಿಸಾಕತ್ತೈತಿ. ಇಂಥ ಕೆಲವೊಂದು ಪ್ರಶ್ನೆಗಳಲ್ಲಿ ನಿಮಗೆ ಗೊತ್ತಿರ್ಲಿಕ್ಕಂದ್ರೆ ಹೆಂಗೆ ಗೆಸ್ ಮಾಡ್ಬೇಕಂತಂದ್ರೆ ಮೂರರಲ್ಲಿ ಯಾವುದು ಅತಿ ಉತ್ತಮ, ಯಾವುದು ಅತಿ ಶ್ರೇಷ್ಠವಾಗಿ ಆ ಮಗುವಿಗೆ ಅಪ್ಲೈ ಆಗ್ತೈತಿ ಅಂತಕ್ಕಂಥದ್ದನ್ನು ನೀವು ಕಂಡು ಹಿಡಿದು ಬಿಟ್ರೆ ಅಂತಂದ್ರೆ ಆರಾಮಾಗಿ ನೀವು ಉತ್ತರವನ್ನು ಹಾಕ್ಬೋದು. ದೋಷವುಳ್ಳ ಅಕ್ಷರಗಳ ಸ್ಪಷ್ಟ ಉಚ್ಚಾರಗಳ ಬಗ್ಗೆ ನಾಲಿಗೆ ಸುರುಳಿಯ ಮೂಲಕ ಅಭ್ಯಾಸವನ್ನು ಮಾಡಿಸುವುದೇನಾಗ್ತೈತಿ ಇಲ್ಲಿ, ಇಂಥ ಒಂದು ಅಕ್ಷರಗಳನ್ನು ಇದು ಏನು ಕನ್ನಡ ಭಾಷೆಯನ್ನು ಕಲಿಸಲಿಕ್ಕೆ ನಮ್ಗೆ ಅನುಕೂಲಕರ ಆಗ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್, ಕೆಳಗಿನ ಭಾಷಾಂಶಗಳಲ್ಲಿ ತಪ್ಪಾಗಿರುವುದು ಇದು ನೋಡ್ರಿ. ಮಾತು ನಮನೀಯ ನೋಡ್ರಿ, ಮಾತು ನಮನೀಯ ಸ್ವರೂಪ, ಬರಹ ಶಿಷ್ಯ ಶಾಶ್ವತ ಸ್ವರೂಪ, ಪದ್ಯ ಕಲಿಕೆಯಿಂದ ಆನಂದ, ಗದ್ಯ ಕಲಿಕೆಯಿಂದ ವಿಷಯ ಗ್ರಹಿಕೆ, ಬಾಯಿದೆರೆ ವಾಚನದಿಂದ ಸೃಜನಶೀಲತೆ, ಮೌನ ವಾಚನದಿಂದ ಧ್ವನಿ ಸಂಸ್ಕಾರ, ಮಾತು ಓದಿನ ಆಧಾರ, ಕಾಗುಣಿತ ಶುದ್ಧ ಬರಹಕ್ಕೆ ಆಧಾರ. ನೋಡ್ರಿ ಎಷ್ಟು ಚಂದ ಐತಿ ಪ್ರಾಸಬದ್ಧವಾಗಿ. ಕೆಳಗಿನವುಗಳಲ್ಲಿ ತಪ್ಪಾಗಿರುವಂತಂದ್ರೆ ಬಾಯಿದೆರೆ ವಾಚನದಿಂದ ಸೃಜನಶೀಲತೆ, ಮೌನ ವಾಚನದಿಂದ ಧ್ವನಿ ಸಂಸ್ಕಾರ ಅಂತಕ್ಕಂಥದ್ದು ಇಲ್ಲಿ ರಾಂಗ್ ಆಗ್ತೈತಿ ನೋಡ್ರಿ.
ಮಾತು ನಮನೀಯ ಸ್ವರೂಪ, ಬರಹ ಶಿಷ್ಯ ಅಂದ್ರೆ ಬರಹ ಶಿಷ್ಯ ಶಾಶ್ವತ ಸ್ವರೂಪ. ಎಸ್, ಪದ್ಯ ಕಲಿಕೆಯಿಂದ ಆನಂದ, ಗದ್ಯ ಕಲಿಕೆಯಿಂದ ವಿಷಯ ಗ್ರಹಿಕೆ ಆಗ್ತೈತಿ. ಎರಡೂ ಪಾಸಿಟಿವ್ ಸೆಂಟೆನ್ಸ್ ಅದಾವ. ಮಾತು ಓದಿಗೆ ಆಧಾರ. ಎಸ್, ಮಾತು ಅಂತಕ್ಕಂಥದ್ದು ಓದಿಗೆ ಆಧಾರ. ಕಾಗುಣಿತ ಶುದ್ಧ ಬರಹಕ್ಕೆ ಆಧಾರ. ಬಟ್ ಬಾಯ್ದೆರೆ ವಾಚನದಿಂದ ಸೃಜನಶೀಲತೆ, ಮೌನ ವಾಚನದಿಂದ ಧ್ವನಿ ಅಂತಕ್ಕಂಥದ್ದು ಇಲ್ಲಿ ರಾಂಗ್ ಆಗ್ತೈತಿ. ಇದು ಭಾಷಾಂಶಗಳಲ್ಲಿ ತಪ್ಪಾಗಿರ್ತಕ್ಕಂಥದ್ದು. ಮೂರು ಅದಾವ ಅಂತಂದ್ರೆ ಆ ಮೂರು ವಾಕ್ಯಗಳು ಪಾಸಿಟಿವ್ ಅದಾವ ನೋಡ್ರಿ. ಮುಂದೆ ಕ್ವಶನ್ಗಳನ್ನ ಹೆಂಗೆ ತಿರುಗಿಸ್ಬೋದು ಅಂತಂದ್ರೆ ಭಾಷಾಂಶಗಳಲ್ಲಿ ಯಾವುದು ಸರಿ ಐತಿ ಕೇಳ್ತಾನ, ಒಂದು ಇದ್ರಾಗ ಮೂರು ಕೊಡ್ತಾನ, ಮೂರು ಕೊಟ್ಟು ಏನು ಮಾಡ್ತಾನೆ, ಒಂದು ರಾಂಗ್ ಇರ್ತಕ್ಕಂಥದ್ದನ್ನು ಕೊಟ್ಬಿಡ್ತಾನ. ಹಿಂಗೆ ಕ್ವಶನ್ಗಳನ್ನ ಟ್ವಿಸ್ಟ್ ಮಾಡಿ ಕೇಳ್ತಕ್ಕಂಥ ಚಾನ್ಸಸ್ ಭಾಳ ಇರ್ತೈತಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿರ್ತಕ್ಕಂಥ ಪದ ಅಂತ ಕೇಳೋಣ. ಶುದ್ಧ ಭಾಷಾ ಪ್ರಯೋಗದ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಇಷ್ಟು TETನಲ್ಲಿ ಕ್ವಶನ್ ಆಗ್ಯಾವಲ್ಲ, ಅಷ್ಟು ಕ್ವಶನ್ಗಳನ್ನ ನಂತರ ತರಗತಿ ನಾನು ಡಿಸ್ಕಷನ್ ಮಾಡ್ತಾ ಬರ್ತೀನಿ. ಈಗೇನು ಗ್ರಾಮರ್ ಕ್ವಶನ್ಗಳು ಬೇಕಾಗಿಲ್ಲ. ಆದ್ರೆ ಎಷ್ಟು ವ್ಯಾಕರಣಾಂಶಗಳ ಮೇಲೆ ಯಾವ ಯಾವ ಟಾಪಿಕ್ಗಳ ಮೇಲೆ ಹೆಚ್ಚು ಕ್ವಶನ್ ಆಗ್ಯಾವ, ನಾನು ಹೋದ ವರ್ಷ TET ಕರೆದಾಗ ಇಡೀ ಒಂದು 3 ಅಂದರೆ 2.5ರಿಂದ 3 ಗಂಟೆಗಳ ಕಾಲ ಇಡೀ ಕನ್ನಡ ವ್ಯಾಕರಣವನ್ನು ಸಿಂಪಲ್ ಎಕ್ಸಾಮ್ಗೆ ಸಲುವಾಗಿನೇ ನಾನು ಒಂದು ಸಲ ಅದನ್ನು ಕ್ಲಾಸ್ ತೊಗೊಂಡಿದ್ದೆ. ಭಾಳಷ್ಟು ಜನ, ಸುಮಾರು 20,000ಕ್ಕಿಂತ ಹೆಚ್ಚು ಜನ ಅದನ್ನು ಅವಾಗ ವೀಕ್ಷಣೆಯನ್ನು ಮಾಡಿದರು. ಬಹಳಷ್ಟು ಜನ ಸರ್ ನಮಗೆ ಇದು ಈ ಕ್ಲಾಸ್ ಬಹಳ ಅನುಕೂಲಕರ ಆಗೈತೆ ಅಂತ ಕಮೆಂಟ್ ಮಾಡಿದ್ರು. ಅಷ್ಟು ಸಾಕು ನೋಡ್ರಿ. ಈಗಲೂ ಸದಕ್ಕೆ ಏನು ಮಾಡಾಕತ್ತೀನಿ, ಕನ್ನಡ ವ್ಯಾಕರಣದ ಮೇಲೆ ಸಪ್ರೇಟ್ ಸಪ್ರೇಟ್ ಆಗಿ ಡಿಸ್ಕಷನ್ ಮಾಡ್ತಾ ಹೊಂಟೀನಿ. ಈಗ ನಾನು ಸಂಧಿಗಳ ಟಾಪಿಕ್ ಬಂದು ನಿಂತೀನಿ, ಮುಂದೆ ಅದು ಕಂಟಿನ್ಯೂನು ಆಗ್ತೈತಿ. ಟೈಮ್ ಸಿಕ್ಕಾಗ ನೀವು ಅದನ್ನು ನೋಡ್ಕೋಬಹುದು. ಎಸ್, ಇಲ್ಲಿ ನೋಡ್ರಿ ಭಾಷಾಂಶಗಳಲ್ಲಿ ಇದು ಆಯ್ತಾ. ಓಕೆ, ಇನ್ನು ನೆಕ್ಸ್ಟ್ ಇಷ್ಟು ಕ್ವಶನ್ಗಳೇನದಾವಲ್ಲ ಪೇಪರ್ ಫಸ್ಟ್ನಲ್ಲಿ ಪ್ರಥಮ ಭಾಷೆ ಕನ್ನಡ ಯಾರು ಬರೀತಿರಲ್ಲ ಅವರಿಗೆ ಕೇಳಲಾಗಿರ್ತಕ್ಕ, ಅಂದ್ರೆ ಆ ಒಂದು ಪೇಪರ್ನಲ್ಲಿ ಕೇಳಲಾಗಿರ್ತಕ್ಕಂಥದ್ದು. ಇನ್ನು ದ್ವಿತೀಯ ಭಾಷೆ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರೆದು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಬರೀತಿರಲ್ಲ, ಅಲ್ಲಿನೂ ಬೋಧನಾಶಾಸ್ತ್ರದ ಮೇಲೆ ಕ್ವಶನ್ಗಳನ್ನು ಕೇಳ್ತಾನ ನೋಡ್ರಿ. ಬೋಧನಾಶಾಸ್ತ್ರ ಅಂದ್ರೆ ಎಲ್ಲರ ಕೇಳ್ಯಾವ, ಅವು ಬೋಧನಾಶಾಸ್ತ್ರದ ಮೇಲೆ ಕ್ವಶನ್ಗಳು ಡೆಫಿನೆಟ್ ಆಗಿ ನಮಗೆ ಉಪಯೋಗ ಆಗೇ ಆಗ್ತಾವ. ನೆಕ್ಸ್ಟ್ ಕ್ವಶನ್ ನೋಡ್ರಿ ಹೆಂಗದಾವ ಇಲ್ಲಿ ಕೆಳಗ. ಎಸ್, ಅದೇ ಕ್ವಶನ್ ಪೇಪರ್ನಾಗಿಂದ ಇದನ್ನು 2021 ಕ್ವಶನ್ ಪೇಪರ್ನಾಗಿನೇ ಕ್ವಶನ್ 40 ಅಂದ್ರೆ ಏನು ಫಸ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಯಾರು ಬರೀತಿರಲ್ಲ ಅಲ್ಲಿ ಕೇಳಿರ್ತಕ್ಕಂಥದ್ದು ನೋಡ್ರಿ. ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ ಬರೀತೀರಿ, but question paper pattern same ಇರ್ತದಲ್ಲ, ಅದೇ ಕ್ವಶನ್ ಅಲ್ಲಿ ರಿಪೀಟ್ ಆಗ್ತಾವಲ್ಲ. ನಮಗೆ ಓದಾಕ ಕ್ವಶನ್ಗಳು ಬೇಕು, ನಮಗೆ ಎಲ್ಲರ ಸಿಕ್ಕರೆ ಸಾಕು, ಕ್ವಶನ್ಗಳು ಸಿಕ್ಕರೆ ನಮಗೆ ಅಧ್ಯಯನ ಮಾಡೋಕೆ ಅನುಕೂಲ ಆಗ್ತೈತಿ. ಎಸ್, ಎಷ್ಟು ಸೂಕ್ಷ್ಮ ಐತಿ ನೋಡ್ರಿ, ಅಲ್ಲೇ ಇರ್ತಾವೆ ಕ್ವಶನ್, ಬಟ್ ನಾವು ಯಾರು ಅದನ್ನು ಕ್ವಶನ್ ಪೇಪರನ್ನು ಹೊಳಸಾಡಿ ನೋಡಂಗಿಲ್ಲ. ನಮಗೇನು first language Kannada, second language English ಅಂತ ಬಿಟ್ಬಿಡ್ತೀವಿ, ಬಟ್ ಅಲ್ಲೇ ಇರ್ತಾವ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿನೂ ಬೋಧನಾಶಾಸ್ತ್ರಗಳ ಪ್ರಶ್ನೆ ಇರ್ತಾವ, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದಲ್ಲಿನೂ ಬೋಧನಾಶಾಸ್ತ್ರಗಳ ಮೇಲೆ ಪ್ರಶ್ನೆ ಇರ್ತಾವ. ಇಂಗ್ಲೀಷ್ನು ಹಂಗೆ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರಿತೀರಿ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರಿತೀರಿ. ಓದಾಕ ನಮಗೇನು ರೀ ಕ್ವಶನ್ ಪೇಪರ್ ನೋಡ್ರಿ, 100ಕ್ಕಿಂತ ಹೆಚ್ಚು ಪುಟಗಳು, 100ಕ್ಕಿಂತ ಜಾಸ್ತಿ ಪೇಜ್ ಇರ್ತಾವೆ ನಮ್ಮ ಕ್ವಶನ್ ಪೇಪರ್ದಾಗ. ಅಲ್ಲಿ ಎಷ್ಟು ಕ್ವಶನ್ಗಳು ಇರ್ತಾವ ಅಂತಂದ್ರೆ ಪ್ರತಿಯೊಂದು ಕ್ವಶನ್ನು ನಮಗೆ ಅಷ್ಟೇ ಇಂಪಾರ್ಟೆಂಟ್ ಆಗ್ತೈತಿ ನೋಡ್ರಿ. ಕ್ವಶನ್ಗಳು ನೋಡ್ತಾ ಹೋಗೋಣ. ಫಸ್ಟ್ ಆಡು ಮಾತು ಮತ್ತು ಶಿಷ್ಟ ಮಾತುಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು ಈ ಕೌಶಲ್ಯಕ್ಕೆ ಸೇರಿದೆ. ನೋಡ್ರಿ, ಈಗ ಯಾರೋ ಮಾತಾಡಕತ್ತಾರೆ, ಏನಿತ್ತಿದ್ರಾಗ ಏನೇನೇನೇನೂ ಇಲ್ಲ. ಈಗ ಯಾರೋ ಮಾತಾಡಕತ್ತಾರೆ, ಅದನ್ನು ನಾನು ಶಿಷ್ಟ ಮಾತುಗಳನ್ನು ಕೇಳಿ ಅರ್ಥ ಮಾಡ್ಕೊಳ್ಳೋಕತ್ತೀನಿ ಅಂತಂದ್ರೆ ಅದನ್ನು ಯಾವ ಕಲೆ, ಯಾವ ಕೌಶಲ್ಯ ಅಂತಂದ್ರೆ ಆಲಿಸುವಿಕೆಯಿಂದ. ಕೇಳೋಣಿಲ್ಲ, ಇಲ್ಲಿನೂ ಆಲಿಸುವಿಕೆ, ಅಲ್ಲಿನೂ ಕೇಳೋಣ, ಇದೇ ಕ್ವಶನ್ ಪೇಪರ್ನಾಗ ಮ್ಯಾಲಿನೂ ಕೇಳೋಣ ಆಲಿಸುವಿಕೆಗೆ ಸಂಬಂಧಪಟ್ಟಂತೆ, ಇಲ್ಲಿನೂ ಕೇಳೋಣ ನೋಡ್ರಿ. ಎಸ್, ಇದೇ ರೀ ನಾವು ಎಷ್ಟು ಕ್ವಶನ್ ಪೇಪರ್ಗಳನ್ನ ಅಧ್ಯಯನ ಮಾಡ್ಕೋತ ಹೋಗ್ತೀವಿ, ಆ ಕ್ವಶನ್ ಪೇಪರ್ಗಳಿರ್ತಕ್ಕಂಥ ಮಹತ್ವ ನಮಗೆ ಗೊತ್ತಾಕೋತ ಹೋಗ್ತೈತಿ. ಜನಿಸಿದ ಮಗು ತಾಯಿಯಿಂದ ಮಾತೃಭಾಷೆಯನ್ನು ಕಲಿಯುವುದು ಈ ನಿಯಮಕ್ಕೆ. ಅಂದ್ರೆ ಜನಿಸಿದ ಮಗು ಎದರಿಂದ ಕಲಿತೈತಿ? ಈಗ ತಾಯಿ ಪಟ್ಟನೆ ಮಗು, ಆ ಮಗು ಏನು ಮಾಡ್ತೈತಿ? ತಾಯಿಯ ಅನುಕರಣೆ ಮಾಡ್ತೈತಿ, ನೋಡ್ಕೋತ ಕಲಿತೈತಿ. ತಾಯಿ ಹೆಂಗೆ ಮಾಡ್ತದ ಆ ಮಗುನ ಹಂಗೆ ಮಾಡ್ತೈತಿ. ನೋಡಿ, ಸಣ್ಣವರಿದ್ದಾಗ ಎಷ್ಟು ಚಂದ ಅನುಕರಣೆಯ ಮೂಲಕ. ಅದಕ್ಕೆ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತಕ್ಕಂಥ ಗಾದೆ ಮಾತು ಬಂದೈತಿ. ಜನಿಸಿದ ಮಗು ತಾಯಿಯಿಂದ ಮಾತೃಭಾಷೆಯನ್ನು ಕಲಿಯುವುದು ಈ ನಿಯಮಕ್ಕೆ ಒಳಪಟ್ಟಿದೆ ಅಂತಂದ್ರೆ ಅನುಕರಣೆಯ ನಿಯಮ. ಸಿದ್ಧತೆ ಬರಂಗಿಲ್ಲ, ಅಭ್ಯಾಸ ಬರಂಗಿಲ್ಲ, ಯೋಜನಾ ಬರಂಗಿಲ್ಲ. ಅಲ್ಲೇನು ಯೋಜನೆ ಮಾಡ್ತೈತಿ ಮಗು, ಅಲ್ಲೇನು ಸಿದ್ಧತೆ ಮಾಡ್ಕೋತೈತಿ? ಅದಕ್ಕೇನಿಲ್ಲ. ತಾಯಿನೇ ಒಂದು ಪ್ರಪಂಚ, ತಾಯಿನೇ ದೇವರಕಿಗೆ. ಏನು ತಾಯಿ ಹೇಳ್ತಾಳಲ್ಲ ಅದನ್ನೆಲ್ಲ ಕಲ್ಕೋತ ಮಗು ಹೋಗ್ತೈತಿ. ಅನುಕರಣ ವಿಧಾನ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಬಾಯಿ ಮಾತಿಗೆ ನಿಲುಕದ ಕಲ್ಪನಾತ್ಮಕ ವಿಷಯಗಳನ್ನು ಆಲಿಸಲು ಇದು ಸಹಾಯಕ. ನೋಡ್ರಿ, ಬಾಯಿ ಮಾತಿಗೆ ನಿಲುಕದ, ಈಗ ಎಷ್ಟೋ ವಿಷಯಗಳನ್ನು, ಎಷ್ಟೋ ಸೂಕ್ಷ್ಮ ವಿಚಾರಗಳು ಇರ್ತಾವ ಅಥವಾ ಎಷ್ಟೋ ಪ್ರಮುಖವಾಗಿರ್ತಕ್ಕಂಥ ವಿಷಯಗಳಿರ್ತಾವ. ಕೆಲವೊಂದನ್ನು ಎಲ್ಲದನ್ನು ನಾವು ಕೇಳಿ ತಿಳ್ಕೊಳಕ್ಕಾಗಂಗಿಲ್ಲ, ಎಲ್ಲದನ್ನು ಕೆಲವೊಂದಿಷ್ಟು ವಿಷಯಗಳನ್ನ ನಾವು ನೋಡಿ ತಿಳ್ಕೊತೀವಿ, ಹೌದಲ್ಲ? ಅದೇ ಕೇಳ ಕ್ವಶನ್ನ, ಬಾಯಿ ಮಾತಿಗೆ ನಿಲುಕದ ಅಂದ್ರೆ ಹೇಳುವುದರ ಮೂಲಕ ಯಾರೋ ಹೇಳಕತ್ತಾರ ಅಂತಂದ್ರೆ ಅದು ಕೆಲವೊಂದು ಟಾಪಿಕ್ಗಳು ನಮಗೆ ಗೊತ್ತಾಗಂಗಿಲ್ಲ. ಆ ಟೈಮ್ನಾಗ ಅಂಥ ಸಮಯದಾಗ ಕಲ್ಪನಾತ್ಮಕ ವಿಷಯಗಳನ್ನು ಕಲಿಸಲು ಯಾವುದು ಸಹಾಯಕ? ದೃಕ್ ಶ್ರವಣೋಪಗಳು. ನೋಡ್ರಿ, ಕೆಲವೊಂದಿಷ್ಟು ಶಾಲೆಗಳಲ್ಲಿ ನಾವು ಪ್ರೊಜೆಕ್ಟರ್ ಮೂಲಕ ಬೋಧನೆ ಮಾಡ್ತೀವಿ, ಅಥವಾ ಟಿವಿಗಳನ್ನು ತೋರಿಸಿ, ಚಲನಚಿತ್ರಗಳನ್ನು ತೋರಿಸಿ, ಆ ದೃಕ್ ಶ್ರವಣೋಪಕರಣಗಳ ಮೂಲಕ ಮಕ್ಕಳಿಗೆ ನಾವು ಬೋಧನೆ ಮಾಡಿಬಿಟ್ವಿ ಅಂದ್ರೆ ಏನಾಗ್ತೈತಿ? ಬಾಯಿ ಅದು ಪಾಠಕ್ಕಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿ ಅದನ್ನು ನಮಗೆ ಪರಿಣಮಿಸ್ತೈತಿ. ಇದೇ ರೀ ಕನ್ನಡ. ನೀವು ಬೇಕಾದಂತಹ ಶೈಲಿಯನ್ನು ತಗೊಂಡು ಮಕ್ಕಳಿಗೆ ಬೋಧನೆಯನ್ನು ಮಾಡ್ತಿರಲ್ಲ, ಆ ಬೋಧನೆಯು, ಆ ಬೋಧನಾ ಶೈಲಿ ಮಕ್ಕಳಿಗೆ ಎಷ್ಟು ಪರಿಣಾಮಕಾರಿಯಾಗಿ ಬೀರೀತಿ ಅಂತಕ್ಕಂಥದ್ದನ್ನೇ ಬೋಧನಾಶಾಸ್ತ್ರ. ಎಸ್, ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ವಾಕ್ಯಕ್ಕೂ ಇಲ್ಲಿ ಅರ್ಥ ಇರ್ತದ. ನೋಡ್ರಿ, ಆಟದ ಮೈದಾನಕ್ಕೆ ಅಷ್ಟು ಸಫಿಸೆಂಟ್ ಆಗೋದಿಲ್ಲ, ಕ್ರೀಡಾಪಕರಣಗಳಿಗೆ ಆಗೋದಿಲ್ಲ, ಉತ್ತಮ ಪುಸ್ತಕದಿಂದನೂ ಆಗೋದಿಲ್ಲ. ಬಟ್ ದೃಕ್ ಶ್ರವಣೋಪಕರಣಗಳನ್ನು ಈಗ ಜಸ್ಟ್ ಆಗಿ 12th fail ಅಂತಕ್ಕಂಥ ಪಿಕ್ಚರ್ ಬಂತು. ಆ 12th fail ಅಂತಕ್ಕಂಥ ಪಿಕ್ಚರನ್ನು ಮಕ್ಕಳಿಗೆ ತೋರಿಸ್ಬಿಟ್ಟಿವಿ ಅಂತಂದ್ರೆ ಎಷ್ಟೋ ವಿಚಾರಗಳು, ಬಡತನ, ಕಷ್ಟ ಎಲ್ಲ ವಿಚಾರಗಳನ್ನ ಮಕ್ಕಳು ಏನು ಮಾಡ್ತಾರೆ, ಗ್ರಹಿಸ್ಕೋತ ಹೋಗ್ತಾರೆ. ಇದೇ ರೀ ಒಂದು ಬೋಧನೋಪಕರಣಗಳಿರ್ತಕ್ಕಂಥ ಶಕ್ತಿನೇ ಇದು. ಎಸ್, ದೃಕ್ ಶ್ರವಣೋಪಕರಣಗಳು ಇದಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆನ್ಸರ. ಎಸ್, ಮೌನ ವಾಚನ ಮತ್ತೆ ಮತ್ತೆ ನೋಡ್ರಿ, ಅದು ಬರುವೆ ಅವು ರಿಪೀಟ್ ರಿಪೀಟ್, ಒಳ್ಳೆ ಮೊಳೆ ಆಗೋದೆ, ಒಳ್ಳೆ ಮೊಳೆ ಹೇಳೋದೆ, ಒಳ್ಳೆ ಮೊಳೆ ಬರೆಯೋದೆ, ಒಳ್ಳೆ ಮೊಳೆ ಟಿಕ್ ಹಾಕೋದು ಬರೋದೆ. ಎಸ್, ಮೌನ ವಾಚನ ಗದ್ಯ ಬೋಧನೆಯ ಈ ಕೆಳಗಿನ ಹಂತದಲ್ಲಿ ಕಂಡು ಬರ್ತದೆ. ಅಂದ್ರೆ ಈಗ ನಾನು ಒಂದು ಪಾಠ ಹೇಳಕತ್ತೀನಿ ಅಂತಂದ್ರೆ, ಸಿದ್ಧಾರೂಢರ ಜಾತ್ರೆ ಅಂತಕ್ಕಂಥ ಒಂದು ಪಾಠ ಹೇಳಕತ್ತೀನಿ ಅಂತಂದ್ರೆ, ಹೌದಾ, ಅಲ್ಲಿ ಮೌನ ವಾಚನ ಗದ್ಯ ಬೋಧನೆಯ ಯಾವ ಹಂತದಲ್ಲಿ ಆ ಪಾಠ ಹೇಳೋ ಮುಂದೆ ಮೌನ ವಾಚನ ನನಗೆ ಎಲ್ಲಿ ಉಪಯೋಗಕರ ಆಗ್ತೈತಿ? ಪೀಠಿಕೆ ಸಂದರ್ಭದಲ್ಲಿ ಆಗೋದಿಲ್ಲ. ಪೀಠಿಕೆ ಸಂದರ್ಭದಲ್ಲಿ ನಾನೇ ಹೇಳಿರ್ತೀನಿ, ಅದು ನನಗಷ್ಟು ಸಫಿಸೆಂಟ್ ಅನ್ಸಂಗಿಲ್ಲ. ಉದ್ದೇಶ ನಿರೂಪಣೆಯಲ್ಲೂ ಆಗೋದಿಲ್ಲ, ಪುನರಾವರ್ತನೆಯಲ್ಲೂ ಆಗೋದಿಲ್ಲ. ನೋಡ್ರಿ, ಪಾಠದ ಬೆಳವಣಿಗೆಯಲ್ಲಿ, ಎಸ್, ಪಾಠದ ಬೆಳವಣಿಗೆಯಲ್ಲಿ ನಾನು ಏನು ಮಾಡ್ತೀನಿ, ಒಂದಿಷ್ಟು ಪ್ಯಾರಾಗ್ರಾಫ್ಗಳನ್ನ ಮಕ್ಕಳಿಗೆ ಹೇಳಿ ಅಲ್ಲಿ ಮೌನ ವಾಚನ ಓದ್ರಿ ಮಕ್ಕಳ ಮನಸ್ಸಿನಲ್ಲಿ ಅಂಥೇಳಿ ಮೌನ ವಾಚನವನ್ನು ನಾನು ಟಾಸ್ಕನ್ನು ಕೊಡ್ತಾ ಹೋಗ್ತೀನಿ. ಅಲ್ಲಿ ಏನಾಗ್ತೈತಿ, ಆ ಪಾಠ ಹೆಚ್ಚು ಪರಿಣಾಮಕಾರಿಯಾಗಿ ಆಕೋತ ಮಕ್ಕಳಿಗೆ ಹೋಗ್ತೈತಿ. ಎಷ್ಟು ಇಂಪಾರ್ಟೆಂಟ್ ಐತಿ ನೋಡ್ರಿ, ಎಷ್ಟು ಚಂದ ಐತಿ ಪಾಠ. ಒಬ್ಬ ಶಿಕ್ಷಕರಾಗಿ ವಿಚಾರ ಮಾಡಿ ನೋಡ್ರಿ, 100% ನೀವು ಆ ಕ್ವಶನ್ಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕೇ ಹಾಕ್ತೀರಿ. ನಾಲೆಜ್ ಅಂದ್ರೆ ಹಿಂಗೆ ಸಮ ಜ್ಞಾನ ಅಂತಕ್ಕಂಥದ್ದು ನಮ್ಮೊಳಗೆ ಅಡಗಿ ಕುಂತೈತಿ, ಅದನ್ನು ನಾವು ಹೊರಗೆ ತರ್ಕೋತ ಹೋಗ್ಬೇಕಷ್ಟೇ. ಎಸ್, ಎವ್ರಿಥಿಂಗ್ can possible ಅಂತಂದ್ರೆ ಎಲ್ಲ ನಮ್ಮ ಏನು ಅನ್ಕೊಂಡಿವಲ್ಲ ಅದನ್ನೆಲ್ಲ ನಾವು ಸಾಧಿಸ್ಬೋದು ಅಂತೇಳಿ ಸ್ವಾಮಿ ವಿವೇಕಾನಂದರವರು ಎಲ್ಲೋ ಒಂದು ಕಡೆ ತಮ್ಮ ಪುಸ್ತಕದಲ್ಲಿ ಹೇಳ್ತಾರ. ಎಸ್, ನೆಕ್ಸ್ಟ್ ನೋಡ್ರಿ, ಬೋಧನೋಪಕರಣಗಳಲ್ಲಿ ಇದು ಉತ್ತಮ ದೃಕ್ ಶ್ರವಣೋಪಕರಣಕ್ಕೆ ಉದಾಹರಣೆ. ಮೇಲೇನೆ ಕೇಳೋಣ, ಮತ್ತೆ ರಿಪೀಟ್ ಆಗಿತ್ತು ನೋಡ್ರಿ ಕ್ವಶನ್, ಇಲ್ಲೇ ಕೇಳೋಣ ನೋಡ್ರಿ. ಬಾಯಿ ಮಾತಿಗೆ ನಿಲುಕದ ಕಲ್ಪನಾತ್ಮಕ ವಿಷಯವನ್ನು ಕಲಿಸಲು ಇದು ಸಹಾಯಕ ಅಂತ ಕೇಳೋಣ. ದೃಕ್ ಶ್ರವಣೋಪಕರಣ ಎಸ್ ನೋಡಿದ ತಕ್ಷಣ ಗೊತ್ತಾಗ್ತೈತಿ. ಇಲ್ಲೇ ಕ್ವಶನ್ ಹೆಂಗೆ ಕೇಳೋಣ, ಬೋಧನೋಪಕರಣಗಳಲ್ಲಿ ಇದು ಉತ್ತಮವಾಗಿರ್ತಕ್ಕಂಥ ದೃಕ್ ಶ್ರವಣೋಪಕರಣಕ್ಕೆ ಉದಾಹರಣೆ ಅಂತಂದ್ರೆ ದೂರದರ್ಶನ. ಎಷ್ಟು ಚಂದ ಐತಿ ನೋಡ್ರಿ. ವಿಚಾರ ಶಕ್ತಿ ಅಂದ್ರೆ ಇದಕ್ಕೆ ಅಂತಾರ, ಕಲ್ಪನಾ ಶಕ್ತಿ ಅಂದ್ರೆ ಇದಕ್ಕೆ ಅಂತಾರ. ನಾವೀಗ ಒಂದು ಕ್ವಶನ್ ಪೇಪರ್ ಬಿಡ್ಸಾಕತ್ತೀವಿ, ಅದರಲ್ಲಿರ್ತಕ್ಕಂಥ ಒಂದು ಕ್ವಶನನ್ನು ಎತ್ತಿ ನಾವು ಚರ್ಚೆ ಮಾಡಾಕತ್ತೀವಿ ಅಂತಂದ್ರೆ ಆ ಕ್ವಶನ್ ಎಲ್ಲಿ ಕೇಳೋಣ, ಹೆಂಗೆ ಕೇಳೋಣ, ಮತ್ತು ಮುಂದೆ ಅವ ಹೆಂಗೆ ಕೇಳ್ಬೋದು, ಇದನ್ನೇ ಟ್ವಿಸ್ಟ್ ಮಾಡಿ ಹೆಂಗೆ ಕೇಳ್ಬೋದು, ಇದೇ ಚಾಪ್ಟರ್ ಮ್ಯಾಗ ಇದೇ ಕ್ವಶನನ್ನು ಹೆಂಗೆ ತಿರ್ಗಾ ಮುರ್ಗಾ ಕೇಳ್ಬೋದು ಅಂತಕ್ಕಂಥದ್ದು ವಿಚಾರವನ್ನು ಇಟ್ಟುಕೊಂಡು ನೀವು ಹೋದ್ರಿ ಆರಾಮಾಗಿ ನೀವು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕ್ತೀರಿ. ನೋಡ್ರಿ ಏನಿತ್ತು ಇದ್ರಾಗ ದೂರದರ್ಶನ. ದೂರದರ್ಶನದಲ್ಲಿ ಏನು ಮಾಡ್ತಾರೆ ಮಕ್ಕಳು, ನೋಡ್ತಾರ ಮತ್ತೆ ಕೇಳ್ತಾರ. ಆಟೋಮೆಟಿಕ್ ಆಗಿ ಅದು ದೃಕ್ಕ ಶ್ರವಣೋಪಕರಣ ಮಾಧ್ಯಮ ಆಗೇ ಆಗ್ತೈತಿ. ರೇಡಿಯೋ ಇಲ್ಲ, ಚಿತ್ರಗಳು ಬರಂಗಿಲ್ಲ, ವಿಶ್ವಕೋಶಗಳು ಬರಂಗಿಲ್ಲ, ಮೂರು ಏನಾಗ್ತವ ಅದಕ್ಕೆ ಸಂಬಂಧಪಡಂಗಿಲ್ಲ. ತ್ರಿಭಾಷಾ ಸೂತ್ರವನ್ನು ಅಧಿಕೃತವಾಗಿ ಒಪ್ಪಿಕೊಂಡಿರ್ತಕ್ಕಂಥ ವರ್ಷ 1961, ನೆನ್ಪಿಟ್ಟುಕೋರಿ ಇದನ್ನು. ನೆಕ್ಸ್ಟ್ ಕ್ವಶನ್, ಭಾಷಾ ಬೋಧನೆಯು ನಿರ್ದಿಷ್ಟ ಉದ್ದೇಶಗಳಲ್ಲಿ ಇದು ಸೇರಿಲ್ಲ. ಯಾವುದು ಸೇರಿಲ್ಲ ಅಂತಂದ್ರೆ ಜ್ಞಾನ ಸೇರಿತಿ, ಅರ್ಥಗ್ರಹಿಕೆ ಸೇರೈತಿ, ರಸಾನುಭವ ಐತಿ, ಬಟ್ ಮೌಲ್ಯಮಾಪನ ಅಷ್ಟು ಸಫಿಸಿಯೆಂಟ್ ಇಲ್ಲ, ಅಲ್ಲಿಂದ ಹೊರಗೆ ಹೋಗ್ತೈತಿ ಅದು. 1 2 3 ಸರಿ ಅಂದ್ರೆ 3 ಭಾಷಾ ಬೋಧನೆಯಲ್ಲಿ ಸೇರ್ಯಾವ, ಮೌಲ್ಯಮಾಪನದ ಇದಕ್ಕೆ ಹೊರಗೆ ಉಳಿತೈತಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂತು ನೋಡ್ರಿ, ಕಾವ್ಯಕ್ಕೆ ಸಂಬಂಧಪಟ್ಟಂತೆ. ಕಾವ್ಯಗಳನ್ನು ರಾಗವಾಗಿ ಭಾವಪೂರ್ವಕವಾಗಿ ವಾಚನ ಮಾಡುತ್ತಿದ್ದ ಗಾಯಕರನ್ನ ಹೀಗೆಂದು ಕರೆಯುತ್ತಿದ್ದರು ಅಂತಂದ್ರೆ ಗಮಕಿಗಳಂತೆ ಕರೀತಿದ್ರು. 2021ರಲ್ಲಿ ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದನ್ನು. ಕಾವ್ಯಗಳನ್ನು ರಾಗವಾಗಿ ಭಾವಪೂರ್ವಕವಾಗಿ ವಾಚನ ಮಾಡುತ್ತಿದ್ದ ಗಾಯಕರನ್ನ ಗಮಕಿಗಳು ಅಂತ ಹೇಳಿ ಕರಿತಿದ್ರು. ನೋಟ್ ಡೌನ್ ಮಾಡ್ಕೊಂಡು ಅಂದ್ರೆ ಬರ್ಕೊಂಡು ಇಟ್ಕೊಂಡ್ಬಿಡ್ರಿ. ಭಾಳ ಕೆಲವೊಂದಿಷ್ಟು ಕ್ವಶನ್ಗಳು ಇರ್ತಾವಲ್ಲ, ಅವು ಸ್ವಲ್ಪ ನಮಗೆ ಬರ್ಕೊಂಡು ಇಟ್ಕೊಂಡ್ರೆ ರಿವಿಷನ್ ಮಾಡೋಕ್ಕೂ ಅನುಕೂಲ ಆಗ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್, ಗದ್ಯ ಬೋಧನೆಯ ಗುರಿಗೆ ಈ ಹೇಳಿಕೆ ಸಂಬಂಧ ಪಡಂಗಿಲ್ಲ. ನೆಗೆಟಿವ್. ಭಾಳ ಒಂದು ಕ್ವಶನ್ ಓದಾಕತ್ತೀರಿ ಅಂದ್ರೆ ಭಾಳ ಸೂಕ್ಷ್ಮೆಯಿಂದ ಓದ್ಬೇಕು ನೀವು. ಗದ್ಯ ಬೋಧನೆಯ ಗುರಿಗೆ ಈ ಹೇಳಿಕೆ ಸಂಬಂಧ ಪಡಂಗಿಲ್ಲ. ಸಂಬಂಧ ಪಡಂಗಿಲ್ಲ ಅಂತಂದ್ರೆ ಒಂದು ಸಂಬಂಧ ಪಡಂಗಿಲ್ಲ, ಮೂರು ಸಂಬಂಧ ಪಡ್ತಾವ. ಹಿಂಗೆ ಓದ್ಬೇಕು ನೀವು ಕ್ವಶನನ್ನು. ನೋಡ್ರಿ, ಭಾವಪೂರ್ಣ ಗಾಯನ ಕೌಶಲ್ಯ ಬೆಳೆಸುವುದು ಫಸ್ಟ್ ಆಪ್ಷನ್ನೇ ರೈಟ್. ಯಾಕೆ ಫಸ್ಟ್ ಆಪ್ಷನ್ನೇ ರೈಟ್ ಅಂತಂದ್ರೆ ಮ್ಯಾಗ ಗದ್ಯ ಬೋಧನೆ ಕೇಳೋಣ, ಕೆಳಗ ಭಾವಪೂರ್ಣ ಗಾಯನ ಕೇಳೋಣ. ಉಲ್ಟಾ ಅದಕ್ಕಿದಕ್ಕೆ ಸೆಂಟೆನ್ಸ್ಗೆ ಏನಾಗ್ತೈತಿ, ಉಲ್ಟಾ ನೆಗೆಟಿವ್ ಅಪೋಸಿಟ್ ಐತಿ ಇದು. ಅಪೋಸಿಟ್ ಯಾಕಂತಂದ್ರೆ ಗದ್ಯ ಬೋಧನೆಯಲ್ಲಿ ಎಲ್ಲಿ ಗಾಯನ ಮಾಡ್ತೀವಿ? ಅದಕ್ಕೆ ಎಷ್ಟು ನಾವು ಸೂಕ್ಷ್ಮಿಯಿಂದ ಓದ್ತೀವಲ್ಲ ಅಷ್ಟೇ ವೇಗವಾಗಿ ನಮಗೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಆಗ್ತೈತಿ. ಮೂರು ಓದುಮ, ಕೆಳಗಿನ ಮೂರು ಆಪ್ಷನ್ಗಳನ್ನು ಓದುಮ ನಾವು. ಓದುಗಾರಿಕೆಯ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಎಸ್, ಗದ್ಯ ಬೋಧನೆ ಅಂತಕ್ಕಂಥದ್ದು ಮಕ್ಕಳಲ್ಲಿ ನಿರರ್ಗಳವಾಗಿ ಓದ್ತಕ್ಕಂಥ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಪದಸಂಪತ್ತು ಮತ್ತು ವಾಕ್ಯ ರಚನೆ ಸಾಮರ್ಥ್ಯವನ್ನು ಬೆಳೆಸ್ತೈತಿ, 100% ಬೆಳೆಸ್ತೈತಿ. ಅಧ್ಯಯನಶೀಲತೆ ಮತ್ತು ಜ್ಞಾನಾರ್ಜನೆಯನ್ನು ಬೆಳೆಸ್ತೈತಿ. ಬಟ್ ಭಾವಪೂರ್ಣ ಗಾಯನ ಅದಕ್ಕೆ ಸಂಬಂಧಪಟ್ಟಿದ್ದು ಪದ್ಯ ಬೋಧನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಲಕ್ಷಣ. ಎಸ್, ಸಂಸ್ಕೃತವನ್ನು ಮಾತೃಭಾಷೆ ಎಂದು ಕರೆಯಲು ಇದು ಕಾರಣವಾಗೈತಿ. ಸಂಸ್ಕೃತವನ್ನು ನಾವು ಯಾಕೆ ಮಾತೃಭಾಷೆ ಅಂತ ಕರಿತೀವಿ ಅಂತಂದ್ರೆ ಇದು ವ್ಯವಹಾರಿಕ ಭಾಷೆಯಾಗಿಲ್ಲದಿರುವುದು. ನೋಡ್ರಿ, ಸಂಸ್ಕೃತವನ್ನು ಮಾತೃಭಾಷೆ ಎಂದು ಕರೆಯಲು ಇದು ಕಾರಣವಾಗಿದೆ. ಇದು ಗ್ರಾಂಥಿಕ ಭಾಷೆಯಾಗಿಲ್ಲದಿರುವುದು ಆಗಂಗಿಲ್ಲ. ಈ ಭಾಷೆ ವರ್ಣಮಾಲೆಯಲ್ಲಿಲ್ಲದಿರುವುದು ಇದನ್ನು ಆಗೋದಿಲ್ಲ. ಈ ಭಾಷೆ ತುಂಬ ಹಳೆಯದಾಗಿರುವುದು ಆಗೋದಿಲ್ಲ. ಇದು ವ್ಯವಹಾರಿಕ ಭಾಷೆಯಾಗಿಲ್ಲದಿರುವುದು ಅಂದ್ರೆ ಗ್ರಾಂಥಿಕ ಭಾಷೆ, ಭಾಷೆಗೆ ವರ್ಣಮಾಲೆ ಇಲ್ಲದಿರುವುದು, ಈ ಭಾಷೆ ತುಂಬ ಹಳೆಯದಾಗಿರುವುದು, ಇವು ಮೂರು ಏನಾಗ್ತವ ಸಂಸ್ಕೃತ ಭಾಷೆ ಎಂದು ಕರೆಯಲು ಇದು ಕಾರಣವಾಗಿಲ್ಲ. ಬಟ್ ಎರಡನೇದು ಮಾತ್ರ ಅದಕ್ಕೆ ಸಫಿಸೆಂಟ್ ಆಗಿರ್ತಕ್ಕಂಥದ್ದು ವ್ಯವಹಾರಿಕ ಭಾಷೆಯಾಗಿಲ್ಲ, ವ್ಯವಹಾರಿಕ ಭಾಷೆಯಾಗಿಲ್ಲದಿರುವುದು ಎಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ಉತ್ತರ. ಆಪ್ಷನ್ ಸಂಖ್ಯೆ 2 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಈ ಕೆಳಗಿನವುಗಳಲ್ಲಿ ಓದು ಕಲಿಸುವ ಪದ್ಧತಿಗೆ ಸಂಬಂಧಿಸಿಲ್ಲದಿರುವುದು ಇದು. ನೋಡ್ರಿ, ಯಾವುದು ಓದು ಕಲಿಸುವ ಪದ್ಧತಿಗೆ ಸಂಬಂಧಿಸಿಲ್ಲ? ಇದು ಸಹ ಭಾಳ ಸಲ ಕ್ವಶನ್ ರಿಪೀಟ್ ಆಗೈತಿ. ಅಕ್ಷರಮಾಲಾ ಪದ್ಧತಿ, ವಾಕ್ಯಮಾಲಾ ಪದ್ಧತಿ, ಕಥನ ಪದ್ಧತಿ ಅಂತ, ಕಥಾ ಪದ್ಧತಿ ಅಥವಾ ಕಥನ ಪದ್ಧತಿ ಮೂರು ಎದಕ್ಕೆ ಸಂಬಂಧಪಟ್ಟವ? ಓದನ್ನು ಕಲಿಸ್ತಕ್ಕಂಥ ಪದ್ಧತಿಗೆ ಸಂಬಂಧಿಸವ. ಆದ್ರೆ ವನಮಾಲಾ ಪದ್ಧತಿಯಲ್ಲಿಂದ ಹೊರಗುಳಿತೈತಿ. ವನಮಾಲಾ ಪದ್ಧತಿ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ನೆನಪಿಟ್ಟುಕೋರಿ. ಸಂಬಂಧಿಸಿಲ್ಲದಿರುವುದು ಒಂದೊಂದು ಸೆಂಟೆನ್ಸ್ನಾಗೆ ಕ್ವಶನ್ಗಳು ರಾಂಗ್ ಆಗೋ ಚಾನ್ಸ್ ಇರ್ತಾವ. ಒಂದು ಸೂಕ್ಷ್ಮವಾಗಿ ಓದ್ಕೋಬೇಕು ನೀವು. ನೋಡ್ರಿ, ವನಮಾಲಾ ಪದ್ಧತಿ ಅಂತಕ್ಕಂಥದ್ದು ಅದಕ್ಕೆ ಸಂಬಂಧ ಪಡಂಗಿಲ್ಲ, ಮೂರು ಸಂಬಂಧ ಪಡ್ತಾವ. ಮತ್ತೆ ಕ್ವಶನ್ ಹೆಂಗೆ ಟೆಸ್ಟ್ ಮಾಡ್ತಾನ? ಈ ಕೆಳಗಿನವುಗಳಲ್ಲಿ ಯಾವ ಪದ್ಧತಿ ಓದು ಕಲಿಸುವ ಪದ್ಧತಿಗೆ ಸಂಬಂಧಪಟ್ಟಿದೆ ಅಂತ ಕೇಳ್ತಾನ. ಅಲ್ಲಿ ಮೂರು ರಾಂಗ್ ಇದ್ದಿದ್ದು ಕೊಡ್ತಾನ, ಅದ್ರಾಗ ಯಾವ್ದಾರ ಒಂದು ಸರಿ ಇದ್ದಿದ್ದು ಅಂದ್ರೆ ಅಕ್ಷರಮಾಲಾ ಪದ್ಧತಿ ಏನಾರ ಹಾಕ್ತಾನ, ವಾಕ್ಯಮಾಲಾ ಪದ್ಧತಿ ಏನಾರ ಹಾಕ್ತಾನ, ಕಥಾ ಪದ್ಧತಿ ಏನಾರ ಹಾಕ್ತಾನ. ಒಂದು ಹಿಂಗೆ ಕ್ವಶನನ್ನು ಟ್ವಿಸ್ಟ್ ಮಾಡಿ ಕೇಳ್ತಕ್ಕಂಥ ಚಾನ್ಸಸ್ ಭಾಳ ಐತಿ. ನೆಕ್ಸ್ಟ್ ಕ್ವಶನ್, ಮೌನ ಓದಿನ ಕುರಿತು ಹೊಂದಿಕೆಯಾಗದಿರುವ ನೆಗೆಟಿವ್. ಮೌನ ಓದಿನ ಕುರಿತು ಹೊಂದಿಕೆಯಾಗದಿರುವ ಹೇಳಿಕೆ ಮೂರು ಆಗೋದಿಲ್ಲ, ಒಂದಾಗ್ತೈತಿ ನೋಡ್ರಿ. ಧ್ವನ್ಯಂಗಗಳಿಗೆ ಕೆಲಸ ಇರುವುದಿಲ್ಲ. ಮೌನ ಓದಿನ ಕುರಿತು ಹೊಂದಿಕೆಯಾಗದಿರುವ ನೋಡ್ರಿ, ಭಾಳ ಇಂಪಾರ್ಟೆಂಟ. ಧ್ವನ್ಯಂಗಗಳಿಗೆ ಕೆಲಸ ಇರುವುದಿಲ್ಲ, ಇದಕ್ಕೆ ಮನಸ್ಸಿನ ಏಕಾಗ್ರತೆ ಕೆಲಸ ಇರಂಗಿಲ್ಲ ಮತ್ತು ಧ್ವನ್ಯಂಗಗಳಿಗೆ ಇಲ್ಲಿ. ಇದಕ್ಕೆ ಮನಸ್ಸಿನ ಏಕಾಗ್ರತೆ ಅಗತ್ಯವಾಗಿದೆ. ಎಸ್, ಮನಸ್ಸಿನ ಏಕಾಗ್ರತೆ ಇದ್ರೆ ನಾನು ಮೌನ ವಾಚನವನ್ನು ಮಾಡಬಹುದು. ಇದು ಅರ್ಥಗ್ರಹಿಕೆಯನ್ನು ಬೆಳೆಸುತ್ತದೆ. ಆದ್ರೆ ಎರಡನೇ ಆಪ್ಷನ್ ನೋಡ್ರಿ, ಉಚ್ಚಾರದ ತಪ್ಪುಗಳನ್ನು ಗುರುತಿಸಬಹುದು. ಮನಸ್ಸಿನಾಗ ಓದಾಕತ್ತೀನಿ ರೀ, ಉಚ್ಚಾರದ ತಪ್ಪುಗಳನ್ನು ಅಲ್ಲಿ ಹೆಂಗೆ ಗುರುತಿಸ್ತೀರಿ? ಕಾಮನ್ ಸೆನ್ಸ್ ಇದು. ಇದಕ್ಕೆ ಓದುಗಾರಿಕೆ ಅವಶ್ಯಕತೆ ಇಲ್ಲ, ಇಲ್ಲಿ ಕಾಮನ್ ಸೆನ್ಸ್ ಕೆಲಸ ಮಾಡ್ತೈತಿ ನೋಡ್ರಿ. ಓದಿಗೆ ಸಂಬಂಧಪಟ್ಟಂತೆ ಉಚ್ಚಾರಕ್ಕಲ್ಲಿ ಮನಸ್ಸಿನಾಗ ಓದಾಕತ್ತೀನಿ, ಕ್ವಶನನ್ನೇ ಮೌನ ಓದೈತಿ. ಆದ್ರೆ ಆಪ್ಷನಲ್ಲಿ ಒಂದು ನೆಗೆಟಿವ್ ಏನು ಕಂಡು ಬಂತು ನಮಗೆ? ಉಚ್ಚಾರದ ತಪ್ಪುಗಳು. ಉಚ್ಚಾರದ ತಪ್ಪುಗಳು ನಾನು ಹೇಗೆ ಕಂಡು ಹಿಡಿಯೋಕೆ ಸಾಧ್ಯ ಇಲ್ಲಿ? ಆಗೋದಿಲ್ಲ. ಅದಕ್ಕೆ ಏನಾಗ್ತೈತಿ? ಆಪ್ಷನ್ ಸಂಖ್ಯೆ 2 ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಎಸ್, ನೆಕ್ಸ್ಟ್ ಏನು ಮಾಡೋಣ? ಇಷ್ಟು ಕ್ವಶನ್ಗಳೇನಾದವಲ್ಲ 2021ರಲ್ಲಿ paper 1ರಲ್ಲಿ ಕೇಳಿರ್ತಕ್ಕಂತಹ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆಗಳು ನೋಡ್ರಿ. ಸುಮಾರು ಪ್ರಶ್ನೆಗಳನ್ನ ಬಿಡಿಸ್ಕೋತ ಬಂದ್ವಿ. ಎಷ್ಟು ನಮಗೆ ಅದರಿಂದ ಮಹತ್ವ ಸಿಕ್ತು ನೋಡ್ರಿ. ಕೆಳಗಿನ ಓದು, ಮೌನ ವಾಚನ, ಸಂಸ್ಕೃತಕ್ಕೆ ಬಂದ್ವಿ. ಸಂಸ್ಕೃತ ಭಾಷೆಗೆ, ಸಂಸ್ಕೃತ ಭಾಷೆ ಅಂತೇಳಿ ಮಾತೃಭಾಷೆ ಎಂದು ಕರೆಯಲು ಕಾರಣ ಯಾಕಂತಂದ್ರೆ ಅದು ವ್ಯವಹಾರಿಕ ಭಾಷೆ ಆಗಿಲ್ಲ. ಯಾಕಂತಂದ್ರೆ ಅದನ್ನು ದಿನನಿತ್ಯ ನಾವು ಮಾತಾಡಂಗಿಲ್ಲ. ಅದು ಹಳೆಯ ಪ್ರಾಚೀನ ಕಾಲದ ಭಾಷೆ, ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಮಹತ್ವ ಐತಿ. ಆದರೆ ವ್ಯವಹಾರದಾಗ ಮಾತಾಡ್ತೀವಿ ನಾವು, ದಿನನಿತ್ಯದಲ್ಲಿ ಸಂಸ್ಕೃತವನ್ನು ಮಾತನಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಆಪ್ಷನ್ 2. ಈ ರೀತಿ ನಾವು ಮೇಲಿಂದ ಮೇಲೆ ಕ್ವಶನ್ಗಳನ್ನ ನೋಡ್ಕೋತ ಬಂದ್ವಿ. ಎಷ್ಟು ಚಂದ ಪ್ರತಿಯೊಂದು ಕ್ವಶನ್ಗಳು ನಮಗೆ ಅಷ್ಟೇ ಪ್ರಮುಖವಾಗಿ, ಅಷ್ಟೇ ಮಹತ್ವಪೂರ್ಣವಾಗಿ ಪರಿಣಮಿಸ್ತಾವ. ಎಲ್ಲ ಕ್ವಶನ್ಗಳನ್ನ ರಿವಿಷನ್ ಮಾಡ್ಕೋರಿ ನೋಡ್ರಿ. 3 ಕ್ವಶನ್ ಪೇಪರ್ ಬಿಡ್ಸಾಕತ್ತಿ ಅಂದ್ರೆ ಸುಮಾರು 3ರಿಂದ 4 5 ವರ್ಷದ ಕ್ವಶನ್ ಪೇಪರ್ಗಳನ್ನ ನಿಮಗೆ ಬಿಡಿಸ್ಕೊಡ್ತೀನಿ ಕನ್ನಡ ಬೋಧನಾ ಶಾಸ್ತ್ರದ ಮೇಲೆ. ಮ್ಯಾಕ್ಸಿಮಮ್ ಕ್ವಶನ್ ಅದ್ರಾಗಿಂದ ರಿಪೀಟ್ ಆಗ್ತಾವ, ರಿಪೀಟ್ ಆಗೇ ಆಗ್ತಾವ. ಬಟ್ ಆಗ್ಲಿಕ್ಕಂದ್ರೂ ಅದೇ ಟಾಪಿಕ್ ಮೇಲೆ ಕ್ವಶನನ್ನು ಹೆಂಗೆ ಕೇಳ್ತಾನಂತ ನಾನು ನಿಮಗೆ ವಿವರಣೆ ಕೊಟ್ಕೋತ ಹೋಗಿನಿ. ಅದೇ ರೀತಿ ಆಪ್ಷನ್ಗಳನ್ನು ಬರ್ತಾವ, ಆರಾಮಾಗಿ ಟಿಕ್ ಹಾಕೋತಾ ಹೆಚ್ಚಾನೆಚ್ಚು ರಿವಿಷನ್ ಮಾಡ್ಕೋತ ಹೋಗ್ರಿ. ನಿಮ್ಮಲ್ಲಿರ್ತಕ್ಕಂಥ ಬಿ ಎಡ್ ನೋಟ್ಸ್ಗಳಿದ್ದು ಅಂತಂದ್ರೆ ಅದನ್ನು ಸ್ವಲ್ಪ ಓದ್ಕೋತ ಹೋಗ್ರಿ, ಅಷ್ಟು ಸಾಕು, ಇದಕ್ಕೆ ಸಫಿಸೆಂಟ ನೆನ್ಪಿಟ್ಟುಕೋರಿ. ಇಲ್ಲಿರ್ತಕ್ಕಂಥ ಕ್ವಶನ್ಗಳು ಮ್ಯಾಕ್ಸಿಮಮ್ ಏನಾಗು ನಿಮಗೆ ಅಷ್ಟೇ ಪರಿಣಾಮಕಾರಿಯಾಗಿ ಪರಿಣಮಿಸ್ತವೆ. ಯಾಕಂತಂದ್ರೆ ಈಗ ಯಾವುದೇ ಒಂದು ಟಾಪಿಕ್ ಮ್ಯಾಗ ನೀವು ಕ್ವಶನನ್ನು ಕೇಳಾಕತ್ತೀರಿ, ಕ್ವಶನನ್ನು ಓದಾಕತ್ತೀರಿ ಅಂತಂದ್ರೆ ಆ ಕ್ವಶನ್ ರಿಪೀಟ್ ಆಗ್ಲಿಕ್ಕಂದ್ರೂ ಅದ್ರ ಮೇಲೆ ಮತ್ತೆ ಕ್ವಶನ್ ಕೇಳ್ತಾನ, ಬಟ್ ಅಪ್ಲೈ ಅಂದ್ರೆ ನಮಗೆ ಅನುಕೂಲ ಅನ್ವಯವಾಗುವಂಥ ಕ್ವಶನ್ ಕೇಳ್ತಾನ. ಆ ಕ್ವಶನ್ಗಳಿಗೆ ನಾವು ಉತ್ತರ ಹೆಂಗೆ ಕೊಡ್ಬೇಕಂತ ನಿಮ್ಗೆ ಅಡ್ವಾನ್ಸಾಗಿ ಹೇಳೀನಿ. ನೀವೊಬ್ಬ ಕನ್ನಡ ಶಿಕ್ಷಕರಾಗಿ ಮಕ್ಕಳಿಗೆ ಯಾವೆಲ್ಲ ಶೈಲಿಗಳ ಮೂಲಕ, ಯಾವೆಲ್ಲ ಕೌಶಲ್ಯಗಳ ಮೂಲಕ ನೀವು ಆ ಮಗುವಿಗೆ ಪಾಠವನ್ನು ಮಾಡ್ತೀರಿ ಅಂಥೇಳಿ ವಿಚಾರ ಮಾಡಿ ಆ ಪ್ರಶ್ನೆಗೆ ನೀವು ಓದ್ರಿ, ನಿಮಗೆ ಆಟೋಮೆಟಿಕ್ ಆಗೋದು ಉತ್ತರ ಕರೆಕ್ಟಾಗೇ ಆಗ್ತೈತಿ ನೋಡಿರಿ. ಇದರಲ್ಲಿ ನಾನು ಬಿಡಿಸೋ ಮುಂದೆ ಎಷ್ಟೋ ಪ್ರಶ್ನೆಗಳನ್ನ ಪ್ರಶ್ನೆ ಓದು ಮುಂದೆನೇ ಆನ್ಸರ್ಗಳು ನಮಗೆ ಗೊತ್ತಾಗ್ಯಾವ, ಆಗ್ಯಾವಿಲ್ಲ. ಇದೇ ನಮ್ಮ ಓದ್ತಕ್ಕಂಥ ಶೈಲಿ, ಹೀಗೆ ಮುಂದುವರಿತಾ ಹೋಗಬೇಕು. ಓಕೆ, ಮತ್ತೇನು ಮಾಡೋಣ, paper 2 2021ರಲ್ಲಿ ಕೇಳಿರ್ತಕ್ಕಂಥ paper 2ನಲ್ಲಿ ಕನ್ನಡ ಶಾಸ್ತ್ರದ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಅಂದ್ರೆ paper 2ನಲ್ಲಿ ಯಾವ ರೀತಿ ಕ್ವಶನ್ಗಳಾಗ್ಯಾವ. ನಂತರ 2019, 20 ಇಷ್ಟು ಕ್ವಶನ್ಗಳು ಇಷ್ಟು ಇಷ್ಟು ಸಾಕು ನಮಗೆ. ಒಂದು 5 ವರ್ಷದ ಕ್ವಶನ್ ಪೇಪರ್ ಗ್ರಿಪ್ ಇತ್ತಂದ್ರೆ ಅಲ್ಲೇನು ನಮಗೆ ಸುಮಾರು 100ರಿಂದ 150 ಪ್ರಶ್ನೆಗಳು ನಮಗೆ ಸಿಗ್ತಾ ಹೋಗ್ತಾವೆ. ನೀವು ರಿವಿಷನ್ ಮಾಡೋಕ್ಕೂ ಅನುಕೂಲ ಆಗ್ತೈತಿ. ಸಿಲೆಬಸ್ ಓದ್ತಾ ಪ್ರಶ್ನೆಗಳು ನೋಡ್ಕೋರಿ, ಯಾವ ರೀತಿ ಕ್ವಶನ್ ಕೇಳೋಣ, ಯಾವ ರೀತಿ ಮತ್ತೆ ರಿಪೀಟ್ ಆಗ್ತಾವ, ಎಷ್ಟು ರಿಪೀಟ್ ಆಗ್ಯಾವ ನಿಮಗೆ ಗೊತ್ತಾಗ್ಯದ. ಈಗ ಸದ್ಯ ಸುಮಾರು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೋತ ಬಂದೀನಿ, ಏನೂ ಇಲ್ಲ. 2023 ಅಂತ ಹಿಡಿದು 21ಕ್ಕೆ ಬಂದೆ. ಈಗ 21ಕ್ಕೆ ಬಂದೆ ಅಂತಂದ್ರೆ ಅಲ್ಲೇ ಎಷ್ಟು ಒಂದೇ ಕ್ವಶನ್ ಪೇಪರ್ನ ಎಷ್ಟು ಟ್ವಿಸ್ಟ್ ಆಗಿ ಅದೇ ಟಾಪಿಕ್ ಮೇಲೆ ಕ್ವಶನ್ ಕೇಳೋಣ ಅಂತ ಹೇಳಿ ನಿಮಗೆ ಗೊತ್ತಾಕೋತ ಹೋಗೈತಿ. ಎಸ್, ಮತ್ತೆ ಏನು ಮಾಡೋಣ, 2021ರದ್ದು paper 2ನ ಕ್ವಶನ್ ಪೇಪರೊಂದಿಗೆ ಮತ್ತೆ ಮುಂದಿನ ತರಗತಿಯಲ್ಲಿ ನಿಮಗೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು.